ಗೈಸ್, ಶಾಸ್ತ್ರ ಕೇಳ್ಕೊ ಬಂದ ಕಾರ್ ಯಾವತ್ತು ತಗೋಬೇಕು ಅಂತ.
ನಿಮ್ಗೇನ್ ಒಟ್ಟಿಗೆ ಅನ್ನ ತಿಂದರೆ ಏನ್ ಇಷ್ಟೊತ್ತಿನಲ್ಲಿ?
ಆಕ್ಸಿಡೆಂಟ್ ಆಯ್ತಾ? ಇವ್ನ್ ಮೈ ತುಂಬಾ ಬಾಂಬೆ ಇಟ್ಬಿಟ್ಟಿರ್ತಾರೆ. ಮೂವಿ ಸ್ಟಾರ್ಟ್ ಆಗ್ಬಿಟ್ಟದ ಕಣಪ್ಪ.
ತಿಂತಾವನಿ ಕಣಪ್ಪ, ಮೇಯ್ತಾ ಇಲ್ಲ ದನವ ನಾನು ಮುದವೆ.
ಎಲ್ಲೇ ಹೋದರೂ ನಿನ್ನ ನೆರಳಾಗಿ.
ನಿಜ ಹೇಳು, ಚೆನ್ನಾಗಿದೋ ಚೆನ್ನಾಗಿಲ್ವೋ?
ಏಳೋ ಮೇಲೆ ಇನ್ನು ಬಾಗೋವರೆಗೆ ಬೆನ್ನು.
ಮುದ್ಕಿ, ಏ ಮುದ್ಕಿ, ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗರು ಈ ನಿಮ್ಮ ಕನ್ನಡಿಗರು ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ ರಮಿ.
ಸುಸ್ವಾಗತ.
ಲೋ ಲೋ, ಇನ್ನೊಳ್ಳ ಗುಡ್ರನ ಹೆಂಗಾಡ್ತಿದ್ರು? ಅವ್ ಅವ್. ಅಯ್ಯೋ ಕತೆ. ಗೈಸ್, ನಮ್ಮಮ್ಮ ಇಲ್ಲೇ ಗೆಜ್ಜೆ ಬಿಡಿಸ್ತಾ ಇದೆ. ನಮ್ಮಮ್ಮನ ನೋಡ್ಕೊ ಹೋಗವ ಅಂಕ ಬಂದು ನಾನು ಸಿ ಗೆಜ್ಜೆ ಬಿಡಿಸ್ಬೇಕು. ಇದೇ ಗೈಸ್ ಇವತ್ತಿನ ಕೆಲಸ. ಜೋರಮ್ಮ, ನಮ್ಮಮ್ಮ ನೋಡಿದ್ಯಾ? ಏನಕ್ಕೆ ಕಾಣಲ್ವಾ? ಕಣ್ಣು ನೋಡಕ್ಕಾಗಲ್ವಾ? ಗೈಸ್, ಇಲ್ಲಿ ಕಾಣಿಸ್ತಾ ಇದಲ್ಲ, ಇದೇ ತಣ್ಣಿ ಗೆಜ್ಜೆ. ಅಲ್ಲಿ ಕಾಣಿಸ್ತಾ ಇರೋದು ನಮ್ಮ ಶಶಿಕಲಾ ಅವರು. ಓಹೋ ಯಮ್ಮ ಅಮ್ಮ, ಈ ಮುದುಕಿ ಯಾಕಮ್ಮ ಕರ್ಕೊಂಡ್ ಬಂದಿದ್ಯಾ? ಏ ನನ್ನ ಮಗನ ಟೀ ಎಣ್ಣೆ ಯಾಕೆ ಬಂದಿದ್ಯಾ?
ಒಂದ್ ಗಡ್ಸ್ತಾಳ ಒತ್ತರಿಂದ ಒಬ್ಳೆ ಅವಳೆ ಅಂತ ಗೆಜ್ಜೆ ಬಿಡಿಸ್ಕೊಡ್ತಾಳಪ್ಪ ಈ.
ಅಬ್ಬಾ, ಏನ ಮಗನ ಟೀ ಎಣ್ಣೆ
ಮಾಡ್ತೀನಿ ನೋಡಿ ಈಗ ನಿನ್ಗ ಸರ್ವ್ ಮಾಡ್ತೀನಿ.
ಏನ್ ಸರ್ ಮಾಡ್ದ? ಏ ಏ ಮುದ್ಕಿ, ಮೊದ್ಲೇ ಮುದ್ಕ್ ಮುದ್ಕಿ ಹೆಂಗಿದ್ಯಾ? ಒಂದೇ ಏಟು ಭೂಮಿಯಿಂದ ಡಿಲೀಟು. ನಿನ್ನೆ ಸಸಂಗದೆಲ್ಲ. ಸಿದ್ದಮ್ಮ, ಏನ್ ಸಮಾಚಾರ?
ಹೇಳ್ಬೇಕು.
ಕೂತ್ ಬಿಟ್ಟಿದ್ಯಾ?
ಆಸ್ಪತ್ರೆ ಕರ್ಕೊಂಡಿದ್ದಕ್ಕೆ ಕೈನ.
ಅಕ್ಕ.
ಹುಷಾರಿಲ್ದನೆ.
ನಿನ್ ಡವ್ನಾ? ನಿನ್ ಡವ್ವು, ನಿನ್ ಗಂಡ ಎಲ್ಲ ಮೆಟ್ಕಂಡ್ ತೋರ್ಸು ನಿಂದ ಹೊಸಿ ಜನಗಳು ನೋಡ್ಲೆ.
ತೋರಲ್ಲ ಕಣ ಹೋಗು.
ಅಯ್ಯೋ, ನಿನ್ ಕಣ್, ನಿನ್ ಬಂಗಾರದ ಕಣ್ ತೋರ್ಸಪ್ಪ ಹೊಸಿ.
ತೋರಲ್ಲ, ನಾನು ಬಂಗಾರ ಕಣ್ಣೆ ಕಣ ಹೋಗಲ್ಲ.
ಓ, ಕ್ವಾಣೆ ಬಂಗಾರದ ಕಣ್ಣು, ಅಯ್ಯೋ, ಕಾಗೆ ಬಂಗಾರ ಇದ್ದಂಗ ಅದೇ ನಿನ್ ಕಣ್ಣು.
ಬಂಗಾರ ಇದ್ರ ಅದ ಹೋಗು.
Five minutes later.
Guys, ಇವಾಗ ಈ ಮೂಟೆ ಹೊತ್ಕೊ ಹೋಗಿ ನಮ್ಮ ಒಟ್ಟಿಗೆ ಬಿಸಾಕ್ಬೇಕು. ಗುಂಡು ನೋಡ್ಲಿ ಹೆಂಗ್ ಕಂಡನು. ಲಾ ಚಿನ್ನ, ಲಾ ನಂಗೂ ಸಿಕ್ಕೊಳ್ಳ. ಲಾ ಲಾ ಲಾ, ಬಾಯ್ಲಿ ಬಾಯ್ಲಿ, ಇಲ್ಲ ಬಾಯ್ಲಿ, ಇಲ್ಲ ಬಲೆ ಇಲ್ಲಿ, ಬಲೆ ಇಲ್ಲಿ ಚಿನ್ನ. ವಿಜಿ ವಿಜಿ ಅವನಿಗೋಸಿ, ವಿಜಿ ಅವನಿಗೋಸಿ ಕಿತ್ಕೊಬಿಡ್ತಾನೆ ಇಲ್ಲಾಂದ್ರೆ ಕೊಳ.
ನಿನಗೆ ಒಳ್ಳೇದಾಗಕ್ಕಿಲ್ಲ.
ಶಶಿಕಲಾ, what is this? ಗೆಜ್ಜೆ.
ಬರಲ್ಲ ಅಲ್ಲಿ.
ಸಸಾಂಗ್ ಹೋಗಿದ್ದಾನೆ ಎತ್ಕೊಬರಕ್ಕೆ.
ಹ್ಞೂ, ಹೋಗೋಣ ಅಪ್ಪ ಬರ.
ಹಾ,
ಇಲ್ಲೇ.
ಮತ್ ನಾನು ಒಬ್ಬನೇ ಹೊತ್ಕೊಬರ್ನಮ್ಮ?
ಮೂಟಿ ಅದಕ್ಕನ ಹೋಗು ಅಷ್ಟೇ. ಜಾರತ್ತ ಹೋಗ್ಬಿಡಕಲ್ಲ ಗಾಡೀಲಿ ನಡ್ಕೋಲ್ಲ, ವಾಕಿಂಗ್ ಮಾಡ್ದಂಗೆ ಐತ ಓಲಿ ಅವನು.
ಗೈಸ್, ಇದು ತಣ್ಣಿಗೆಜ್ಜೆ ಅಂತ ಹಳ್ಳಿಗಳ ಕಡೆ ಇದ್ದವ್ರಿಗೆಲ್ಲ ಗೊತ್ತಿರುತ್ತೆ. ನಾವು ಹೊಲ್ಕಾಕಿದೋ ಸಿಟಿಯವರೆಲ್ಲ ತಿಂತಾರೆ, ಆದ್ರೆ ಸಿಟಿಯವ್ರು ಬೆಳೆಯಲ್ವಲ್ಲ, ಸೊ ಅದಕ್ಕೆ ಅವ್ರಿಗೆ ಗೊತ್ತಿರಲ್ಲ. ಗೈಸ್ ಬನ್ನಿ, ನಿಮ್ಗೆ ನಮ್ಮ ಜೂಲಮ್ಮ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ನಮಸ್ಕಾರ ಜೂಲಮ್ಮ. ಕಳ್ಗಿಲಾರ ನೋಡ್ಬಿಡಿಯ ಕಣಮ್ಮ, ಆಮೇಲೆ ಕಲರ್ ಇಟ್ಕೊಂಡಿದ್ಯೆ. ಅಮ್ಮ ನಿನ್ ಹೆಸ್ರೇನ್ ಹೇಳ, ಒರಿಜಿನಲ್ ಹೆಸ್ರೇನ್ ಹೇಳವ?
ಏನೇನೋ ಗೊತ್ತಿಲ್ಲ ಹೋಗಪ್ಪ.
ನಾನ್ ಜೂಲಮ್ಮ ಅಂತಾನೆ ಕರೀತೀನಿ, ಒರಿಜಿನಲ್ ಹೆಸರು ಹೇಳಿದ್ರೆ ಒರಿಜಿನಲ್ ಹೆಸರನ್ನೇ ಕರೆಯೋದು.
ಹಂಗೆ ಕರಿ ಹೋಗು, ಹಂಗೆ. ಹಂಗ ಕೈ ನೋಯ್ತಾದ ನನ್ ಮುಂದಕ್ಕೆ ಬಂದು ಕೂತ್ಕೋಬೇಡ ಇಲ್ಲಿ, ನನ್ನ ತಲೆ ಕೆಡ್ಸ್ಬೇಡ ನೀನು.
ಕೆಡ್ಸಿದ್ರೆ ಏನ್ ಮಾಡಿಯಾ? ಏ ಹೊಡ್ಬಿಡ್ತ್ಯಾ? ಹೊಡಿತ್ಯಾ? ಇಬ್ರು ಫೈಟಿಂಗ್ ಬೀಳಂಗ್ ಬತ್ಯಾ? ಜುಲಮ್ಮ ಯಾ ಮುದ್ಕೆ ನನ್ ಮಗನ ಅಣ್ಣ ಸಾಟ್ಕ ಹೋಯ್ತಿದ್ಯಲ್ಲ, ಹೋಗು ಬಾ ನೋಡ್ತ್ನೆ. ಆಯ್ತ್ ಆಯ್ತ್ ಅಕ್ಕಯ್ಯ ಹೋಗು. ನಮ್ಮ ಅಜ್ಜಿ ನೋಡಿ ಎಷ್ಟು ಎನರ್ಜೆಟಿಕ್ ಹುಡುಗಿ ಅಂತ. ಅಮ್ಮ ಜುಲಮ್ಮ
ಬರೀ ಕಳಾರಿ ಕೊಟ್ಟನ್ ಕ್ಯಾರಿ, ನನ್ನ ಕೈಲಿ ಆಯ್ತಾ ಇಲ್ಲ.
ಕೊಡು ಕೊಡು, ಆಯ್ತು ಕೆರ್ಕೊಡ್ತೀನಿ ಕೊಡು. ಗೈಸ್ ಇಲ್ಲಿ ಗುಳಿ ಮಾಡ್ತವ್ರೆ. ಅಂದ್ರೆ ಮುಂಚೆನೆ ಇಲ್ಲಿ ಒಂದ್ ಬೆಳೆ ಹಾಕಿದ್ರು. ಆ ಮುಂಚೆ ಏನಾಗಿದ್ರಿ ಅಮ್ಮ? ಸೌತೆಕಾಯಿ ಹಾಕಿದ್ರಿಯಾ?
ಕಣಪ್ಪ.
ಸೌತೆಕಾಯಿ ಹಾಕಿದ್ರು. ಇವಾಗ ಬೇರೆ ಬೆಳೆ ಬೆಳೆ ಹಾಕಕ್ಕೆ ಅನ್ಬಿಟ್ಟು ಹಿಂಗೆ ಗುಳಿ ಮಾಡ್ತವ್ರೆ. ಗೈಸ್ ಮೂಟೆ ಹೊತ್ಕೊಂಡು ಅಟ್ಟಿಗೆ ಹೋಯ್ತವನೆ. ಏನ್ ನನ್ ಮಗನ ಎಣ್ಣೆ ಮುದ್ಕಿ
ಬರೀದವಳ ನಾನು.
ಪರಾಯದವಳೆಲ್ಲ ಬಿಡು, ನೀ ಮುದ್ಕಿಯಾಗಿ ಹಿಂಗೆ ಪರಾಯದವಳೆಲ್ಲ ಆಗ್ಬಾರ್ದು ನೀನು. ನಿಂತ್ಕೋಸಿ ನಾನು ಬತ್ನಿ, ಇಬ್ರು ಕಷ್ಟ ಸುಖ ಮಾತಾಡ್ಕೊ ಹೋಗಮ್ಮ. ಯಾಕೆ ಗುದ್ದದ ಈ ದೋಸ? ಗುದಿಕಿಲ್ವಾ?
ಬಿಟ್ಕೋತೀನಿ ಹೋಗು ಅಲ್ಲ
ಗುದ್ದುದ ನಿನ್ನಂಗೆ ಘಾಟಿ ಹಸ ಇದುವೆ. ಅಯ್ಯೋ ಮುದ್ಕಿ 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 ಏ ಮುದ್ಕಿ
ಹಗ್ಗ ತಕೊ ಉಯ್ತೀನಿ.
ನಾನು ಮಗನಟ್ಟಿ ಎಣ್ಣೆ.
A few moments later.
ಅಮ್ಮ ಇವಾಗ ಸಿಟಿಗೆ ಹೋಯ್ತವನಿ.
ಯಾಕ
ಏನಕ್ಕೆ ಅಂದ್ರೆ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಒಂದು ಲಿಂಕ್ ಮಾಡಿಸ್ಬೇಕಲ್ಲ, ಲಿಂಕ್ ಮಾಡಿಸ್ಬಿಟ್ಟು ಹಂಗೆ ಮೂವಿಗೆ ಹೋಗಿದ್ ಬರ್ತೀನಿ.
ಇಷ್ಟೊತ್ತಲ್ಲಿ ಸಿಟಿಗ ಸೀಟ್ ಬರಕ ನೀನೇನು ಹೋಗೋದು ಬೇಕಾಗಿಲ್ಲ ಇಷ್ಟೊತ್ತಲ್ಲಿ. ಏ ನೀವು ಒಂಥರ ಇಷ್ಟೊತ್ತಲ್ಲಿ ಹೋಗಕ್ಕ?
ಮ ಏನಾಗಲ್ಲ ಕಣಮ್ಮ, ಪಿಕ್ಚರ್ ಹೋಗಿದ್ದು ಸೂ ಫ್ರಮ್ ಸಾ ಅಂತ ಯಾವ್ದೋ ಒಂದು ಮೂವಿ ಬಿಟ್ಟಿದಾರಂತೆ ಹೊಸದು. ಪಿಕ್ಚರ್ ಹೆಸರೇನು ಹೇಳು? ಸೂ ಫ್ರಮ್ ಸಾ ಅಂತ. ಮಾ ಹೋಗಿದ್ ಬರ್ತೀನಿ ಪ್ಲೀಸ್.
ಏ ಬೇಡ ಅಂದ್ಮೇಲೆ ಬೇಡ, ಹೋಗಿ ಮುಸುಗ್ನ ಬಾಯಿ ಮುಚ್ಕೊಂಡು ಹೋಗ್ತಲ್ಲಿ ಬಯಸ್ಕೊಬೇಡ.
ಇವಾಗ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಎಲ್ಲ ಲಿಂಕ್ ಮಾಡಿಸ್ಬೇಕಿಲ್ಲ, ಇನ್ನೂ ಇನ್ನೂ ಲೇಟ್ ಐತೆ ಗಾಡಿ ಡೆಲಿವರಿ ಕೊಡೋದು.
ಅದಕ್ಕೆ ನಾಳೆ ಹೋಗೈ, ಹೋಗಿ ಸೋಮವಾರ ಹೋಗೈ. ಅದಕ್ಕೆ ಮೂಸ್ತಿದೀವಿ ಆ ಥರ ಕೂತ್ಕೊಂಡು.
ಗೈಸ್ ಮಧ್ಯಾಹ್ನದ ಊಟನ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮಾಡ್ತಾವನೆ. ಅದು ಇವಾಗ ಮೂವಿಗೆ ಹೋಗ್ಬೇಕಲ್ಲ, ಅದಕ್ಕೆ ನಮ್ಮ ಅಮ್ಮನ ಕೈ ಉಡ್ಸ್ಕೊ ಪಕ್ಸ್ಕೊ ಹೋಯ್ತಾನೆ. ನಮ್ಮ ಅಪ್ಪಂಗೆ ಫೋನ್ ಮಾಡಿ ಹೇಳ್ಬೇಕು ಫಸ್ಟ್, ಇಲ್ಲ ನಮ್ಮ ಅಪ್ಪ ಹೋಗಿದ್ದೆ. ಗೈಸ್ ನಮ್ಮಮ್ಮ ದಿಮ್ ತಗೊಂಡದೆ. ಈ ದಿಮ್ಗೆ ಎಷ್ಟು ರೂಪಾಯಿ ಕೊಟ್ಟಿಯಮ್ಮ? ಹಾ, ಐವತ್ತು ರೂಪಾಯಿ ಗೈಸ್.
ಐವತ್ತು.
ಈ ದಿಂಬ ಆರು ದಿಮ್ ತಗೊಂಡದೆ ಆರ್ನೂರು ರೂಪಾಯಿ ಕೊಟ್ಬಿಟ್ಟು.
ಏಯ್ ಒಂದ್ ದಿನಕ್ಕೆ ಬರೀ ನೂರು ರೂಪಾಯಿ ಐವತ್ತು ರೂಪಾಯಿ.
ಮತ್ತೆ ಒಂದು ದಿಂಬ್ಗೆ ಐವತ್ತು ರೂಪಾಯಾ?
ಹ್ಞೂ
ಗೈಸ್ ಒಂದು ದಿಂಬಿಗೆ ಐವತ್ತು ರೂಪಾಯಿ, ಜೊತೆಗೆ ಮೇಲ್ಗಡೆ ಕವರು ಕೊಡ್ತಾರೆ ಅವರೇ.
ಇಲ್ಲ, ಅವಕ್ಕೆ ನೂರು ರೂಪಾಯಿ, ಅವಾಗ ನಾಲ್ಕಕ್ಕೆ ನೂರು ರೂಪಾಯಿ.
ಅವಕ್ಕೆ ನೂರು ರೂಪಾಯಾ? ಯಾಕಪ್ಪ ಹೋಗ್ಬಾರ್ದ?
ನಾಟಕ ಹೋಗೋ ನಿಮ್ ಮಹಿಳಾ ನೀನು ಹೋಗ್ಬೇಡ ಹೋಗು, ಇಷ್ಟೊತ್ತಲ್ಲಿ ಹೋದಾರ.
ಅಪ್ಪ ಹೋಗಿ ಹೋಗಿ ಬಂದ್ಬಿಡ್ತೀವಿ.
ನಿನ್ ಬೇಡ ಅಂದ್ಮೇಲೆ ಒಂದ್ಸತಿ ಮಾತು.
ಅಪ್ಪ ಪ್ಲೀಸ್ ಕಣಪ್ಪ, ನಿನ್ ಅಮ್ಮ ಅಂತ ಟಿಕೆಟ್ ಎಲ್ಲ ಬುಕ್ ಆಗ್ಬಿಟ್ಟದೆ.
ಯಾವ ಟಿಕೆಟ್ ಬುಕ್ ಆಗಿದ್ರು ನಿಮ್ಗೆ ಏನ್ ಒಟ್ಟಿಗೆ ಅನ್ನ ತಿಂದರೆ ಏನಿಲ್ಲ ಇಷ್ಟೊತ್ತಿನಲ್ಲಿ ಇಬ್ರು ಅಲ್ಲಿಗೆ ಯಾವ ತರ ಆಯ್ತು ನಿಮ್ ಬಿಗಿ ಭದ್ರತೆ ಲೆಕ್ಕ ಹಾಕೋ. ಹೋಗಿ ಎಲ್ಲಾರು ಹೋಗಿ.
ಅಪ್ಪ ಅಪ್ಪ ಹಲೋ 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 ಅಮ್ಮ ಕಟ್ಟೆ ಮಾಡ್ಬಿಡ್ತು ಕಣಮ್ಮ.
ಗೊತ್ತಿಲ್ಲ, ನಾನು ನೀನು ಹೇಳ್ದಿ.
ನಾನ್ ಕೇಳಿದ್ರೆ ಶಶಿಕಲನೆ ಕಳ್ಸಿದ್ದು ಅಂತ ಬಿಡು.
ಹಾ,
ಅಂದ್ರೆ
ಕೊಬ್ಬು.
ಕೆಂಚ ಚಿಲುಪುಟ್ಟಿ ಇರಲ್ಲಿ ಲೇಟ್ ಐತದ ಬಾ. ಅದು ಓಲೇ ಎಲ್ಲ ನಿಂಡು ಈ ರೇಂಜಿಗೆ ರೆಡಿ ಆಗೋಳೆ.
ಉಳ್ಳಲ್ಲಿನೂ ಕರ್ಕೊ ಹೋಗುವಂತ ನಾನು ನಡಿ
ಅದ್ಯಾ ಲುಕಿಂಗ್ ಕ್ಯೂಟ್, ಚೆನ್ನಾಗಿ ಕಾಣಿಸ್ತಿದ್ಯಾ? ಆಯ್ ಮಾತಾಡ್ಬೋದಾವೆ.
ನಡೀಲಿಲ್ಲ, ಟೈಮ್ ಆಯ್ತು ಅಂತ ನಡಿ, ಅವರು ಬತ್ತಿ ಅಂತಾರೆ ಬೇಗ.
ಗೈಸ್, ಇದು Aadhaar card PAN card link ಮಾಡ್ಸೋಕೆ ಅನ್ಕೊಂಡು ಮೈಸೂರಿಗೆ ಬಂದಿದ್ವಿ. ಇದೆ ಆಫೀಸ್ಗೆ. ಕಾರ್ ತಗೊಳಕ್ಕೆ ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಎರಡು ಲಿಂಕ್ ಆಗಿರ್ಬೇಕಂತೆ, ಅದಕ್ಕೆ ಲಿಂಕ್ ಮಾಡ್ಸೋಕೆ ಅಂತ ಬಂದ್ವಿ. ಲೋ ಕಾಪಿ ಗೋಪಿ ಗೋಪಿ ದಿನೋ ಬಾ.
ಏಯ್ ಹೇಳು ನಡಿಲ್ಲ ಆಯ್ತು.
Guys, for the first time ಏಳು ಗಂಟೆಗಿರೋ ಮೂವಿಗೆ ಆರೂವರೆಗೆ ಬಂದವಿ.
ಏನೇ ಮಾತಾಡ್ತೀಯಾ?
ಇವಾಗ ಗೋಬಿ ಗಿಬಿ ತಿನ್ಕೊಂಡು ಮೂವಿಗೆ ಹೋಗ್ಬೇಕು. ಮೂವಿಗೆ ನಾನು ಮತ್ತು ನನ್ನ ಮಿಸ್ಸಸ್ ಇಬ್ಬರೇ ಹೋಯ್ತಲ್ಲ. ನಮ್ಮ ಅಣ್ಣ, ನನ್ನ ಮಿಸ್ಸಸ್ ಅವರ ಎರಡನೇ ಗಂಡ, ನಮ್ ಗುಟ್ರ, ನಮ್ಮ ಅರ್ಧ ತಿಂಗಳು ಬಸ್ರಿ, ಇಷ್ಟು ಜನ ಹೋಯ್ತಾವೆ.
ಫ್ಯಾಮಿಲಿ ಎಲ್ಲ ಕುತ್ಕೊಂಡ್
ಗೈಸ್, ದಹಿಪುರಿ ತಿಂತಾವೆ. ಗೈಸ್, ಮೂವಿ ಇರೋದು ಏಳು ಗಂಟೆಗೆ, ಇವಾಗ ಏಳು ಕಾಲಾಗದೆ, ಇನ್ನೂ ಬಂದಿಲ್ಲ ಮುದವಿಗಳು. ಕಾರಲ್ಲಿ ಬತ್ತೆ ಬಂತೆ. ನಾವು ನಾನು ಅಪರೂಪಕ್ಕೆ ಬೇಗ ಬಂದಿದ್ದೆ ಮೂವಿಗೆ. ಸಿಕ್ಕಾಪಟ್ಟೆ ಬೇಜಾರಾಯ್ತದೆ. ಈ ಅಲ್ಲ ಮೂವಿ ಇರೋದೇ ಎರಡು ಕಾಲು ಗಂಟೆ, ಇವರೇ ಕಾಲು ಗಂಟೆ ಲೇಟ್ ಆಗಿ ಬತ್ತವ್ರೆ. ಗೈಸ್, ಆ ಲೋಪರ್ ನನ್ನ ಮಕ್ಳು ಇವಾಗ ಬಂದವ್ರಂತೆ. ಅವ್ರು ಬಂದು ಇಲ್ಲಿ ನೋಡಿ ಕಾರ್ ಪಾರ್ಕಿಂಗ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಅನ್ಕೊಳ್ಳಿ. ಅವ್ರು ಬರೋದೇ ಇನ್ನೂ ಒಂದ್ ಹತ್ತು ನಿಮಿಷ ಆಯ್ತದೆ. ಮೂವಿ ಅರ್ಧ ಗಂಟೆ ಮೂವಿನೇ ಮುಗ್ದೋಗಿರುತ್ತೆ. ಅಲ್ಲ, ಇನ್ನೊಂದ್ ಹತ್ತು ನಿಮಿಷ ಆಗಿದ್ರೆ ಅರ್ಧ ಮೂವಿನೇ ಮುಗ್ದೋಗೋದಲ್ಲ.
ಏನಪ್ಪಾ ಸಿಂಧೂರ
ಏನಕ್ ಬರಕ್ ಹೋದ್ರಿ? ಅಲ್ಲ, ಮೈಸೂರಿಂದ ನಮ್ಮ ಊರಿಗೆ ಇಪ್ಪತ್ತು ನಿಮಿಷಕ್ಕೆ ಬಂದ್ಬಿಡ್ಬೋದಾ? ಏನ
ಆಕ್ಸಿಡೆಂಟ್ ಆಗೋಗಿತ್ತು ಬರ್ಬೇಕಾರ ಗುದ್ಕೊಂಡು ಪೆಟ್ಕೊಂಡು
ಆಕ್ಸಿಡೆಂಟ್ ಆಯ್ತಾ?
ಇಲ್ಲಿ ಅದಕ್ಕೆ ಹತ್ರ ಆಗ್ತದೆ
ಓಹೋ, ಆಕ್ಸಿಡೆಂಟ್ ಆಗಿದ್ದಂತೆ ಕಣಪ್ಪ. ಆಗ್ಲಿ ಆಗ್ಲಿ ಬಾ.
ಬಾ ನಿಮ್ಮ
ಗುದ್ದಲ್ ಗುದ್ದಲು ಯಾರಿಗೂ ಏನೂ ಆಗಿಲ್ವಲ್ಲ. ಗುಡ್ರನ್ ತಲೆ ಬಲೆ ಹೊಡೆದಾಗಿರೋ ಚೆನ್ನಾಗಿರೋದು.
ತಿರಿಕ ಕೈಕಾಲ್ ತಿರಿಕ ಬಿಡ್ಬೇಕಾಯ್ತು ನಿಮ್ಗ ಎಳಕ ಎಳಕ ತಿರ್ಬೇಕಾಯ್ತು.
ತೆಗಿಲೇ ಏ ಡೊಂಗಿ, ಇಳಿಯಲೇ ಡೊಂಗಿ.
ಬಲಲೇ ಇಳಿದ್ ಬಲಲೇ ಲೋಕಲ್ ಡೊಂಗಿ ಏನೋ ಹೊಸ ನೀರ್ ಬಂತು ಅಂತ ಹಳೆ ನೀರೇ ಮರ್ತ್ಬಿಟ್ಟಿಲ್ಲೋ. How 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 how
bro, ಏನಾಗಿಲ್ಲ ತಾನೆ? ಹುಷಾರಲ್ವಾ?
ಹಾ ನಮ್ಮ ಬಾವ ಇದ್ ಕಡೆ ಏನಾಗಲ್ಲ ಬಾ.
ಬಾ ಬಾ ಬೇಗ ಬಾ. ಮಧು ಮಿರರ್ ತೆಗಿ, ಮಧು ಮಧು ಮಿರರ್ ತೆಗಿ. ಲಾ ಮಧು ಲಾ ಲುಂಗ್ ಗುಡ್ರಾಕ್ಲಾ.
ನೀನೇನ್
ಇಲ್ಲ, ಎಲ್ಲಾ ಕಾರ್ಗಳು ಹಂಗೆ ಜಾಗ ಬಿಟ್ಬಿಡ್ಬೇಕು, ಹಂಗೆ ಒಂದ್ ಗುಡ್ರಾಕು. ಗುಡ್ರು ಗುಡ್ರು.
ಇರಲ್ಲ ಕರಿಬೇಡ.
ಅಣ್ಣ ಅಣ್ಣ ಇವನ್ ಸರಿ ಇಲ್ಲ ಅಣ್ಣ, ಬಾಂಬ್ ಗೀಮ್ ಇಟ್ಕೊಬತ್ತಾನೆ, ಇವ್ನು ನೀಟಾಗಿ ಚೆಕ್ ಮಾಡ್ರಿ ಅಣ್ಣ. ಇವನು ಗುಡ್ರಾ ಅಂತ ಅವನ ಹೆಸರು ಅಣ್ಣ. ಇವ್ನು ಎರಡು ಬಾಂಬ್ ಇಟ್ಟಿರ್ತಾನೆ ಅಣ್ಣ. ಅಣ್ಣ ಒಂದ್ ಮೂರ್ ನಾಲ್ಕು ಇಟ್ಟಿರ್ತಾನೆ ಬಾಂಬು. ಇವನ್ ಮೈ ತುಂಬಾ ಬಾಂಬೆ ಇಟ್ಬಿಟ್ಟಿರ್ತಾನೆ. ಯಾವ ಆಕ್ಸಿಡೆಂಟ್ ಆಗಿಲ್ಲ. ಮದ್ ಗುಡ್ರ ಒಂದ್ ಗುಡ್ರಾಕ್ಲ ಹಂಗೆ ಮಾಲಲ್ಲೇ ಎಲ್ಲ ಬಿಚ್ಬಿಡ್ಬೇಕು ಹಂಗೆ ಒಂದ್ ಗುಡ್ರಾಕ್ಲ ಹಂಗೆ. ಇಲ್ಲ, ಏನಕ್ಕೆ ಇಲ್ಲಿ ಬತ್ತಿದ್ದೀರಿ? ಇಲ್ಲ ಇಲ್ಲ ಇರೋದು ಸ್ಕ್ರೀನ್ ಅದು. ಗೈಸ್ ಬನ್ನಿ ಗೈಸ್, ಇದು ಮೂವಿ ಸ್ಟಾರ್ಟ್ ಆಗಿದ್ದು. ಮೂವಿ ಏಳು ಗಂಟೆಗೆ ಸ್ಟಾರ್ಟು, ಏಳುವರೆಗೆ ಹೋಯ್ತಾ ಇರೋದು ನಾವು. ಓ, ಮೂವಿ ಸ್ಟಾರ್ಟ್ ಆಗ್ಬಿಟ್ಟದ ಕಣಪ್ಪ.
ಗೈಸ್, ನಾವು ಬರೋ ಅಷ್ಟೊತ್ತಿಗೆ ಮೂವಿ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ನಮ್ದೇ ಫ್ರಂಟ್ ಸೀಟ್.
ಮೂರನೇ ಗಂಡ ನಾನಂತ ಕಮೆಂಟ್ ಎಲ್ಲ ಹಾಕ್ಬೇಡ
ನನ್
ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಮಾಲಲ್ಲಿ ಏನಿಲ್ಲ
ನನ್ ಮೂರನೇ ಗಂಡ ಅಲ್ಲಿ ಮೂರನೇ ಗಂಡ ಕಣಪ್ಪ ಅವನು.
ಬ್ರೋ. ಎರಡನೇ ಕಮೆಂಟ್ ಅಲ್ಲಿ ಮೂರನೇ ಗಂಡ ನಾನಂದ ಅಂತ ಹಾಕಿ. ಆಗ್ರ ಎಷ್ಟ್ ಚೆನ್ನಾಯ್ತೀರ ಆಗ್ರ ಆಯ್ತು.
ನನ್ನ ಹೆಂಡ್ತಿನ ಇವತ್ತು ಬಾಲ್ ಕರ್ಕೊ ಬಂದಿರೋದ್ ಕಡೆ.
ನಾನ್ ಕರ್ಕ ಬಂದಿರೋದ್, ನೀನ್ ಲೇಟಾಗಿ ಬಂದಿದ್ಯಾ.
ಈಗ ನಂಗೆ ನಾಚಿಕೆ ಆಯ್ತಾ, ಓಡೋಟೈತೆ ನನ್ಗೆ.
ಗಂಡ ಬರಗಂಟ ಥಿಯೇಟರ್ ಒಳಗಡೆ ಹೋಗಿಲ್ಲ ಗೊತ್ತಾ?
ನಾನ್ ಕರ್ಕೊ ಹೋಗಿಲ್ಲ ಅಷ್ಟೇ.
ಗಂಡ ಬರಗಂಟ ಥಿಯೇಟರ್ ಒಳಗಡೆ ಹೋಗಿಲ್ಲ, ಅಲ್ಲೇ ಗೊತ್ತಾಯ್ತ ಕಣ ಪ್ರೀತಿ.
ನೀವು ಮೂವಿ ಹೆಂಗಿತ್ತು
ಬೆಂಕಿ ಮೂವಿ.
ಬ್ರೋ? ನಿಂಗೆ ಹೆಂಗ್ ಅನ್ಸ್ತು ಬ್ರೋ?
ನನ್ನ ಹೆಂಡತಿಗೆ ಇಷ್ಟ ಅಂದ್ರೆ ನನ್ಗೆ ಇಷ್ಟ ಆದಂಗೆ.
Guys, movie simple movie but ಸಕ್ಕದಾಗಿ ಮಾಡೋರೆ.
ಮೂರ್ ಗಂಟೆ ಇಲ್ಲ ಇಲ್ಲ ಆಲಿಂಗ್ ಮಾರ್.
ಗೈಸ್, ಮೂವಿ ಮುಗೀತು. ಮೂವಿ ಸಿಕ್ಕಾಪಟ್ಟೆ ಕಾಮಿಡಿ ಆಗದೆ. ಸಣ್ಣ ಒಂದು ಅಂದ್ರೆ ತೀರಾ ದೊಡ್ಡ ಸ್ಟೋರಿ ಆ ಥರ ಎಲ್ಲ ಇಲ್ಲ, ಸಣ್ಣ ಸ್ಟೋರಿನ ಸಿಕ್ಕಾಪಟ್ಟೆ ಸಕ್ಕದಾಗಿ ತೋರ್ಸವ್ರೆ. ಮೂವಿ ಸಿಕ್ಕಾಪಟ್ಟೆ ಸಕ್ಕದಾಗದೆ, ಚೆನ್ನಾಗಿದೆ. ಈ ಮೂವಿ ಹೆಸರು ಬಂದು ಸು ಫ್ರಮ್ ಸೋ ಅಂತ. ಮೂವಿ ಹೆಸರೇ ಒಂಥರ ವಿಚಿತ್ರವಾಗದೆ, ಮೂವಿನ ಸಕ್ಕದಾಗಿ ಮಾಡೋರೆ. ನಾವು ಆಚೆ ಹೋಗ್ತಾ ಇರೋದು ಇವಾಗ ಟೈಮು ಒಂಬತ್ತು ಗಂಟೆ ಮೂವತ್ತೊಂಬತ್ತು ನಿಮಿಷ ಆಗದೆ. ಇವಾಗ ಹಟ್ಟಿಗೆ ಹೋಗ್ಬೇಕು, ಊಟ ಏನೋ ಮಾಡಿಲ್ಲ, ಊಟ ಇಲ್ಲೇ ತಿನ್ಕೋಬೇಕು. ಗೈಸ್, ಇವಾಗ ಎಲ್ಲ ಊಟಕ್ಕೆ ಅಂತ ಬಂದಿದ್ದು, ಪ್ಲೇಟ್ ಕೊಟ್ಟವ್ರೆ. ಊಟ ಒಂದು ಬರೋದೊಂದು ಬಾಕಿ ಅಷ್ಟೇ.
ನನ್ನ ಹೆಂಡತಿ
ಮ್ಯೋ ಏನೇನ್ ಬೇಕು ಎಲ್ಲ ತಗಮಿ, ಎಲ್ಲ ನಿನ್ ಕಾಸಲ್ಲೇ ತಗಮಿ, ಎಲ್ಲ ನಿನ್ ಕಾಸಲ್ಲೇ ತಗಮಿ. ನಿಂಗ್ ನೀ ಕೊಡಿಸ್ತೀಯ ಬ್ರ?
ಏ ನನ್ನ ಹೆಂಡತಿಗೆ ಕೊಟ್ಬಿಡಾಯ್ತು. ನನ್ ಬೇಡ
ನನ್ ಗಂಡ ಮೂರ್ ಸೀಟ್ ಅವ್ರ ಒಬ್ಬಿಲ್ಲ ಆದ್ರೂ ಒಬ್ಬ ಕೊಡ್ತಾನೆ ತಿಂದ್ರಲ್ಲ, ಏನ್ ಬೇಕು ಅಲ್ಲಿ ಕುಂತಿಯಲ್ಲಿ ದಡಿ ದಡಿ.
ಈ ಮೂರನೇ ಗಂಟೆ ಇರಲ್ಲ. ಇವನು ಉಲಣೆ ಎಷ್ಟನೇ ಗಂಡ?
ಏನು ಏನಕ್ಕೂ ತಗೊಳಲ್ಲ.
ಇವನ್ ಗಂಡ, ಇವನ್ ಗಂಡನ್ನು ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಇವ್ನ್ ಗುಡ್ರ ಅಲ್ಲ, ಒಂದ್ ಗುಡ್ರ ಹಾಕಿದ್ರೆ ಕಾರ್ ಓಡೋಗ್ಬಿಡ, ಗುಡ್ರ ಹಾಕ್ಬೇಕಲ್ಲ ನೀನು. ಹೆಂಗ್ ಗುಡ್ರಾಕ ತೋರ್ಸ್ಕೊಂಡ್ಬಿಡ. ಗೈಸ್, ಇಲ್ಲೇ ಜ್ಯೂಸ್ ಕುಡಿಯಕ್ಕೆ ಅಂತ ಬಂದಿದೆ. ಊಟ ಎಲ್ಲ ಮುಗೀತು. ನಾನು ಮಾಧು ಅನ್ನಲ್ಲ, ಲಾ ಮಾಧು ಅನ್ಬೇಕಂತ ಕಣ.
ಮಾದು
ಮಧು ಮಧು ಲಾ ಏನಿಲ್ಲ ಬಿಡು.
ಹೇಳಿ ಅಣ್ಣ.
ಏನಮ್ಮ
ಈಗ ಬಟ್ಟೆ ನೀನ್ ಬಿಚ್ಕೊಂಡಿಂಗ.
ಮನ್ಗಿದಾಗ ಆ ಬಟ್ಟೆ ಬಿಸಾಕ್ಬಿಟ್ಟು ಮನ್ಗಿತಿ. ಏನು ಮಗ್ಲೇ, ಏನ್ ಚಿನ್ನು ಬುರಿ ಮಿನ್ಸ್ತಿದ್ಯಾ ಚಿನ್ನು? ಪುಟ್ಟಿ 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 ಪುಟ್ಟಿ. ಹಾ, ಎಲ್ಕದೆ ಡ್ರೆಸ್ಸಾ? ಗೈಸ್, ಇವತ್ತು ನಮ್ಮ ಮಟ್ಲಿ ಮೇವು ಬಾತು. ಏನಪ್ಪ ಬಾತ್ ಮೇಯ್ತಾ ಇದೆ?
ತಿಂತಾವನಿ ಕಣಪ್ಪ, ಮೇಯ್ತಾ ಇಲ್ಲ ದನವ ನಾನು ಮುದವೆ.
ಸರಿ ಮೇಯಪ್ಪ, ಆಯ್ತು. ಅಪ್ಪ, ಪ್ರಾಣಿಗಳೇ ಎಷ್ಟು ಮೇಲು ಕಣಪ್ಪ ಮನ್ಸಿಗಿಂತ.
ಅವಕ್ಕೆಲ್ಲ ನಿಯತ್ತಿರ್ತ ಪ್ರಾಣಿಗಳಗ, ಮನುಷ್ಯನ ನಿಯತ್ತಿರಲ್ಲ, ಬುದ್ಧಿ ಇಲ್ಲ ಅಷ್ಟೇ ಪ್ರಾಣಿಗಳಗ.
ಪ್ರಾಣಿಗಳಿಗೂ ಬುದ್ಧಿ ಇರ್ತದೆ ಕಣಪ್ಪ. ಯಾರಪ್ಪ ಹೇಳಿದ್ ನಿಂಗ್ ಬುದ್ಧಿ ಇರಲ್ಲ ಅಂತ? ಬುದ್ಧಿವಂತ ಪ್ರಾಣಿ ಕಣಪ್ಪ ನರಿ.
ಯಾಕೆಪ್ಪ ನಿಂಗೆ ಗೊತ್ತಿಲ್ವಾ? ಗೈಸ್, ಇವಾಗ ನಮ್ ಜ್ಞಾನವಿಗೆ ಪೆನ್ ತಗೊಳಕ್ಕೆ ಅಂತ ಅಂಗಡಿ ಕರ್ಕೊಯ್ತವನೆ. ಹೆಣ್ಮಕ್ಳು ಎಷ್ಟು ಪೆನ್ ಬೇಕು?
Colour pen, colour pen ಮೂರು.
Colour pen, colour pen ಮೂರ್ ಪೆನ್ ಬೇಕಾ? ಸಾಕ ಮೂರ್ ಪೆನ್ನು? ಮೂರ್ ಪೆನ್ ಬೇಕು ಅಂದ್ರೆ ಮೂರ್ ಕಿಸ್ ಕೊಡ್ಬೇಕು. ಕೊಡು.
ನನ್ನ ಬಾಳಿನಲ್ಲಿ ನೀನು ಇರುವೆ, ಕಣ್ಣ ಹನಿಯ ಒರೆಸೋ ಬೆರಳಾಗಿ.
ಎರಡಾಯ್ತು ಅಷ್ಟೇ. ಇನ್ನೊಂದು ಕೊಡು. ಜನ, ನೀನ್ ಏನಕ್ಕೆ ಇಷ್ಟೊಂದು ಕ್ಯೂಟ್ ಆಗಿಬಿಟ್ಟಿದ್ಯಾ? ಹಾ, ಹೇಳಕ್ಕೆ ಜ್ಞಾನವಿ, ಏನಕ್ಕೆ ಇಷ್ಟೊಂದು ಕ್ಯೂಟ್ ಆಗ್ಬಿಟ್ಟಿದ್ಯಾ ನೀನು?
ತಂದಿರಿ ಚಾಕೋತಿರಲ್ಲ ಅಲ್ಲಿಗೆ ಅದಕ್ಕೆ ಹಾಕಿದಾಗ
ಅಂಗಡಿಗೆ ಹೋಗಿ ತಗೊಳೋದಕ್ಕೆ ಕ್ಯೂಟ್ ಆಗಿ ಉಟ್ಬಿಟ್ಟಿದ್ಯಾ ನೀನು? ಅಯ್ಯೋ ಮಗನೇ, ಯಾವ ಊರಕ್ಕಿ ತಿಂತೀಯ? ಒಳ್ಳೆ ದನ ಇದ್ದಂಗೆ ಇದೆಯಲ್ಲ ಜ್ಞಾನವಿ ನೀನು. ಹಾ, ಹೇಳಲ್ವಾ ಏನ್ ಮಗ್ಲೇ?
ಇಲ್ಲ.
ಇಲ್ಲಿ ನೋಡಿ, ಎಲ್ರಿಗೂ ನಮ್ ಚಿಕ್ಕಪ್ಪ ಕೆಚ್ ಪೆನ್ ಕೊಡ್ಸ್ತು ಅಂತ ಹೇಳ್ಬಿಡು. ಹೇಳೇ.
ಬೇಕು.
ಲವ್ you ಚಿಕ್ಕಪ್ಪನ, ಲವ್ you ಚಿಕ್ಕಪ್ಪನೇ ಅನ್ನಲ್ವಾ? ಗೈಸ್, ನಾನು ಕೊಡ್ಸೋ ಗಂಟ ಮಾತ್ರ ನಾನು ಹೇಳ್ದಂಗೆ ಕೇಳಿದ್ಲು. ಕೊಡ್ಸಾದ್ಮೇಲೆ ಏನು ಹೇಳ್ತಾನೆ ಕೇಳ್ತಾನೆ ಹೇಳ್ತಾನೆ ಇಲ್ಲ, ಕೇಳ್ತಾನೆ ಇಲ್ಲ. ಹ್ಮ್, ಹೋಗು ಮಗವೇ, ನಾಯಿ ಮದವೆ. ಗೈಸ್, ಇಲ್ಲಿ ನಮ್ ಜ್ಞಾನವಿ ಪಾಪ ಎಡಗ್ಬಿಟ್ಟವಳೆ. ನೋಯ್ತೈತಾ ಬ್ರೋ? ನಿನ್ ಜೊತೆ ಏನಂತಿಲ್ಲ, ನಿನ್ ಜೊತೆ ಏನಂತಿಲ್ಲ.
ಆಯ್ತಿರ ಮನೆ. ಶರತ್ತು ಎತ್ಕೊಂಡಿಲ್ಲ ಅಂತ ಹೇಳ್ತಾವಳೆ, ಎತ್ಕೋ ಅಂದ್ರೆ ಎತ್ಕೊಂಡಿಲ್ಲ ಅಂತ.
ಕಳ್ಳನ್ಸ ಅಂತ ಅವಳೆ ನಡ್ಕ ಬಂದ್ಬಿಟ್ಟು ನಂಗೆ ಹೇಳ್ತಾವಳೆ.
ಆಯ್ತಿರ ಮನೆ, ಆಯ್ತು ಆಯ್ತು ಆಯ್ತಿರಿ.
ಅಳ್ಬೇಡ ಅಳ್ಬೇಡ ಅಳ್ಬೇಡ, ಏನೋ ಮಗ್ಲೇ, ಅಳ್ಬೇಡ ಅಳ್ಬೇಡ.
Five minutes later.
ಏನ್ನ ಬಾಗ್ಲು ತಳ್ಳು ಬರ್ತದೆ? ಏ ಜೋರಾಗಿ ತಳ್ಳಲೇ ಬರ್ತದೆ. ಗೈಸ್, ನಮ್ ಜ್ಞಾನವಿ ಅಲ್ಲಿ ಆಚೆ ಕಿಟಕಿಯಿಂದ ನೋಡ್ಕೊಂಡು ಇಲ್ಲಿ ಬಾಗ್ಲು ತಳ್ ತಳ್ಳೋಳೆ, ಅದು ಬಂದಿಲ್ಲ. ಜೋರಾಗಿ ತಳ್ಳೋಗು ಲೇ. ನಂಗೆ ಮಾವನ್ಕಾಯಿ ಕೊಡೆ ಮಗ್ಲೇ, ನಂಗೂ ಮಾವನ್ಕಾಯಿ ಕೊಡವಾ? ನಾನು ತಿನ್ನ ತಿನ್ನ.
ಅಮ್ಮ, ನೀನು
ನಿಂಗೆ ಯಾರಿಷ್ಟ ಏನು ಮಗ್ಲೇ? ಯಾಕೆ ಇಷ್ಟ ನಾನು?
ಹುಡುಗಲ್ಲ ವರಿಸ್ತಿರಲ್ಲ ಅಕ್ಕ, ಹುಡುಗಲ್ಲ ವರಿಸ್ತಿರಲ್ಲ ಅಕ್ಕ.
ಏನ? ಅಯ್ಯೋಯ್ಯೋ, ಇದಕ್ಕೆಲ್ಲ ಹೊಡಿಸೋದಕ್ಕೆ ನಾನು ಇಷ್ಟನಾ? ಕಿತ್ತೋದವಳೆ ನೀನೇ ಹೊಡ್ಸ್ಕೊಬಿಟ್ಟು ನಂಗೆ ಹೇಳ್ತಾವಳೆ.
ಬರ್ತೀರೇನೋ ನಿಮ್ಮಮ್ಮ
ಯಾರು? ಏನಕ್ಕೆ ಬರೋದು?
ಮಾಡ್ತಾರೆ
ಏನಕ್ಕೆ ಮಾಡ್ತದೆ?
ಸರಿಯಾಗಿ
ನೀ ಏನಕ್ಕೆ ಬಂದೆ ಇವಾಗ ಇಲ್ಲಿಗೆ?
ಬೈಯಕ್ಕೆ
ಬೋಧಿಯ ಚೆನ್ನಾಗಿ ತೆಗಿ ತೆಗಿ ಎಣ್ಣೆ ನೋಡಿದ್ಯಾ ಹೆಂಗ್ ತೆಗ್ದ್ಯಾ? ನಾನು ಸೌಂಡ್ ನೋಡಿ ಗೈಸ್, ಮುಕ್ಕರ್ಕಂಡು ಹೆಂಗ್ ಇಳಿತಾಳೆ. ಎಳಿ ಎಳಿ, ಬಾರಿ ಎಗರಾಡ್ತಿದೆ, ನಂಗೆ ಬೊಯ್ಯಕ್ ಬಂದ್ಲಂತೆ. ಗೈಸ್ ಇವತ್ತು ಕೆಲಸ ಏನದೆ ಅಂದ್ರೆ ಶಾಸ್ತ್ರ ಕೇಳ್ಕೊ ಬರಕ್ ಹೋಗ್ಬೇಕು. ಅದಕ್ಕೆ ನಮ್ಮಮ್ಮ ಕಳಿಸ್ತದೆ ಜ್ಞಾನವಿನ. ಇದು ಮೂರನೇ ಬಂದಿರೋದು ಇವಳು. ಹೋಗ್ ನೀನೇ ತೆಗಿ, ಬಾರಿ ಎಗರಾಡ್ತಿದೆ ಬದ್ಬದಿದಂಗೆ ಕಳ್ಳನ್ ಸಂದೆ. ಅಳ್ಳು ಜ್ವರಗಳು, ಇನ್ನು ಜ್ವರಗಳು, ಇನ್ನು ಜ್ವರಗಳು, ಇನ್ನು ಜ್ವರಗಳು, ಇನ್ನು ಜ್ವರಗಳು. ಅದಕ್ಕೆ ಒಂದು ಕಿಸ್ ಕೊಡು. ಅಪ್ಪಯ್ಯ ಅಪ್ಪಯ್ಯ ಅಪ್ಪಯ್ಯ, ಇದಕ್ಕಪ್ಪ ಹೊಟ್ಲೆ ಕೂತಿದ್ಯಾ?
ಏ ಇನ್ನೇನ್ ಮಾಡ್ತಾರಲ್ಲ ಅಟ್ಟಿಲೆ ಕೂತಿರ್ತಾರ, ಡ್ಯೂಟಿ ಅದಲ್ಲ.
ಇವತ್ತು ಡ್ಯೂಟಿ ಇಲ್ವಾ? ಅಪ್ಪ ಭಾನುವಾರ ಕಣಪ್ಪ, ಇವತ್ತು ಯಾವ ಡ್ಯೂಟಿ ಅಪ್ಪ?
ಮತ್ ನೀನ್ ಡ್ಯೂಟಿ ಇದ್ರ ಇಲ್ವಾ ಅಂತ ಕೇಳ್ತಿದ್ಯಲ್ಲ, ನಿನ್ ಗೊತ್ತಾಗಲ್ವಾ ಅಷ್ಟು? ಭಾನುವಾರ ಇವತ್ತು ಯಾವ ವಾರ ಅಂತ.
ಸರಿ, ಹ್ಯಾಂಡ್ ಪೋಸ್ಟ್ ಹೋಗಿದ್ ಬರವಾ?
ಏನ ಏನ್ ಪೋಸ್ಟ್ ಹೋಗಿದ್ ಬನ್ನಿ.
ಹ್ಯಾಂಡ್ ಪೋಸ್ಟ್ಗೆ ಅಮ್ಮ ರೆಡಿ ಆಗಮ್ಮ, ಇನ್ನೂ ಎಷ್ಟೊತ್ತಮ್ಮ?
ಏ ಹೋಗು ಸುಮ್ಮನೆ ಬಾಯಿ ಮುಚ್ಕೊಂಡು.
ವಾ, ನೀನ್ ರೆಡಿ ಆಗದವ್ರು ನನಗೆ ಬೈತಾರದ್ ನೋಡು. ನಾನು ಅಮ್ಮ ಹೋಗಿದ್ ಬರ್ತೀವಪ್ಪ ಇದು ಶಾಸ್ತ್ರ ಕೇಳ್ಕ ಬರಕ್ಕೆ. ಬೇಗ ರೆಡಿ ಆಗಮ್ಮ ಅಮ್ಮ, ನಾನು ಇದೇ ಬಟ್ಟೆಲಿ ಬರ್ತಿರೋದ್ ಕಣಂತೆ. ಗೈಸ್ ಇವಾಗ ನಮ್ಮ ಅಪ್ಪನ ಬಟ್ಟೆ ಐರನ್ ಮಾಡ್ಕೊಡ್ತಾವನೆ. ಗೈಸ್ ಈ ಬಟ್ಟೆ ಹಾಕೊಂಡು ರೆಡಿ, ಸ್ನಾನ ಎಲ್ಲ ಮಾಡಾಯ್ತು. ಇವಾಗ ನಾನು ಮತ್ತು ನಮ್ಮ ಶಶಿಕಲಾ ಶಾಸ್ತ್ರ ಕೇಳ್ಕ ಬರಕ್ ಹೋಗಿವಿ, ಹೋಯ್ತಾವಿ. ಜ್ಞಾನವಿ ಬಾಯಲ್ಲಿ ಬಿಡವಾ ಅಮ್ಮ.
ಹ್ಮ್
ಕಾರ್ ಬರ್ತದೆ.
ಕುಣಿ ಟಮಟೆ ತಕ ಸಾರು
ಕುಣಿ ಡ್ಯಾನ್ಸ್ ಹೊಡಿ ಡ್ಯಾನ್ಸ್ ಹೊಡಿ ಡ್ಯಾನ್ಸ್ ಹೊಡಿ. ಇವಾಗ ನಮ್ ಕರ್ಗಿ ಎತ್ಕೊಂಡು ಶಾಸ್ತ್ರ ಕೇಳ್ಕೊಂಡು ಶಾಸ್ತ್ರದಲ್ಲಿ ಏನ್ ಹೇಳಿದ್ರು ಅಂತ ನಾನು ನಿಮ್ಗೆ ಹೇಳ್ತೀನಿ ಗೈಸ್, ಶಾಸ್ತ್ರ ಕೇಳ್ಕೊಂಡು ಬಂದ್ಮೇಲೆ. ಗೈಸ್ ಅಲ್ಲಿ ಸಿಕ್ಕಾಪಟ್ಟೆ ಗೊಜ್ಜೆ, ಅದಕ್ಕೆ ನಮ್ಮಮ್ಮ ಇಳಿದ್ಬಿಟ್ಟು ನಡ್ಕೊ ಬರ್ತಾ ನಾನು ಗಾಡಿ ಎತ್ಕೊ ಬಂದ್ಬಿಟ್ಟು. ಬನ್ನಿ ಇವಾಗ ಏನ್ ಹೇಳ್ತಾರೆ ಕೇಳುವ, ಶಾಸ್ತ್ರ ಕೇಳಕ್ ಬಂದೇವೆ. ಗೈಸ್ ಶಾಸ್ತ್ರ ಕೇಳ್ಕೊ ಬಂದ ಕಾರ್ ಯಾವತ್ತು ತಗೋಬೇಕು ಅಂತ ಅವ್ರು ಮೂವತ್ತೊಂದನೇ ತಾರೀಕು, ಹನ್ನೊಂದನೇ ತಾರೀಕು, ಹದಿನೆಂಟನೇ ತಾರೀಕು ಈ ಮೂರು ಡೇಟ್ ಹಾಕೊಟ್ಟವ್ರೆ. ನಾವು ಹನ್ನೊಂದನೇ ತಾರೀಕಲ್ಲಿ ತಗೊಳ್ಳೋಣ ಅಂತ. ಅದು ಬಿಟ್ರೆ ಈ ಶಾಸ್ತ್ರದ್ದು ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಬಟ್ ಆದರೆ ನಾನು ನಮ್ಮ ಅಮ್ಮನ ನಂಬ್ತೀನಿ, ನಮ್ಮ ಅಮ್ಮಗೋಸ್ಕರ ಬಂದು. ಒಳ್ಳೇದು ಕೆಟ್ಟದಕ್ಕೆ ಅಲ್ವಾ ಎಲ್ಲನೂ ಕೇಳೋದು. ಹ್ಞೂ ಅಪ್ಪ ಅಮ್ಮನ ಮಾತು ಕೇಳಿ ಯಾರು ಕೆಟ್ಟವರಿಲ್ಲ. ಅಪ್ಪ ಅಮ್ಮನ ಮಾತನ್ನ ಕೇಳವ, ಎಲ್ಲ ವಿಷಯದಲ್ಲೂ ಕೇಳೋದೇ ಇದ್ರೂ ಕೆಲವೊಂದ್ರಲ್ಲಾದ್ರೆ ಕೇಳಮ್ಮ. ಇವಾಗ ನಮ್ಮ ಅತ್ತೆ
ಹೊಡೆದ್ಬಿಟ್ನಿ ಹೆಲ್ಮೆಟಲ್ಲಿ.
ಇವಾಗ ನಮ್ಮ ಅತ್ತೆ ಹಟ್ಟಿ ಅವ್ರು ನಮ್ಮ ಅತ್ತೆ ಹಟ್ಟಿಗೆ ಹೋಯ್ತಾವೆ ಗೈಸ್.
ನಿನ್ನ ಇಷ್ಟ ಬ
ನಮ್ಮ ಅತ್ತೆ ಹಟ್ಟಿ ತೋರಿಸ್ತೀನಿ ಬನ್ನಿ ಗೈಸ್, ನಮ್ಮ ಅಪ್ಪನ ತಂಗಿ ಹಟ್ಟಿಯ. ಅತ್ತೆ ಏನತ್ತೆ ಚೆನ್ನಾಗಿದ್ಯಾ?
ಚೆನ್ನಾಗಿದೆ, ಚೆನ್ನಾಗಿದೆ ಪಾಪ.
ನಾನ್ ನೋಡಿ ಹಿಂಗೆ ಅವನಿ ಗೈಸ್. ಇದೆ ನಮ್ಮ ಅತ್ತೆ ಮನೆ, ಬಡವ್ರ ಮನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೈಸ್. ನಮ್ಮ ಅತ್ತೆ ಬಿಸಿ ಬಿಸಿ ಬೋಂಡ ಮಾಡ್ಕೊಟ್ಟದೆ. ಶಶಿಕಲಾ ತಿಂದ್ ಏರ್ಸುವಾ, ಇನ್ನೇನು ಬಿಟ್ಟಿ ಬೋಂಡ.
ಸಿಗಪ್ಪ ನೋಡ್ ಬಂತ.
ಓಹೋ, ನಿಂಗೊಂದು ಸಪ್ರೇಟ್ ಪ್ಲೇಟ್.
ಹ್ಞೂ
ಅದೇ tata, bye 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 bye.
bye bye ಎಲ್ರಿಗೂ ಬಾಯ್.
Guys, ಇವಾಗ ನಮ್ಮೂರ್ಗೆ ಹೋಗುವ ಸಮಯ. ಗೈಸ್, ನಮ್ಮಮ್ಮ ಎಂತ ಹೊಡಿಯಮ್ಮ ಇದು?
ಹಸಿ ತಣ್ಣಿ ಕಾಳು ವಡ.
ಹಸಿ ತಣ್ಣಿ ಕಾಳೊಡೆ ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಆಗಿರುತ್ತೆ ಇದಂತೂ.
ಚಂದಿಲ್ಲ ಅಂದ್ಬಿಟ್ರೆ ಗುದ್ಬಿಡ್ತೀನಿ ಮೊಖ ಸೇರ್ಸ್ಬಿಟ್ಟು.
ನಾವು
ಹ್ಮ್
ಮುನಿಯಮ್ಮನ ಹೋಟ್ಲಲ್ಲ ಮುಚ್ಕೊಂಡ್ ತಿಂದ್ ಎದ್ದೋಳು.
ಚಂದಿಲ್ಲಲ್ಲ? ಆ ನಿಜ ಹೇಳು, ಚೆನ್ನಾಗಿದಾವ ಚೆನ್ನಾಗಿಲ್ವ?
ಸುಮಾರಾಗಬೇಕ ನೋಡು, ಚೆನ್ನಾಗ್ಬೇಕನ್ಬಿಡಮ್ಮ. ವಡೆ ಮಾತ್ರ ಸಕ್ಕದ, ನೆಕ್ಸ್ಟ್ ಲೆವೆಲ್ ವಡೆ.
ಬಾಯಿಗೆ ತುತ್ತಿಟ್ಟ ಮಮ್ಮಿಗೆ ಪ್ರಾಣ ನೀಡುವೆ ನೀ ಕಂಡೆಯ.
ಲೋ ಸಡೆ, ನಿಂಗೋಸ್ಕರ ಐತೆ ವಡೆ, ಹೆಂಗೆ ಕವಿತೆ?
ಕಚ್ಚಿ ಕಚ್ಚಿ ಮಡಗಿದೆಲ್ಲ ದರಿದ್ರ ಮಗವೇ.
ಲ ಗಂಡನ್ ತಿನ್ನಲೆ ಏನಾಗಲ್ಲ, ಕಿತ್ತೋದವಳೆ. ಲೇ ಲೇಡಿ, ಏನೇ ಇಷ್ಟು ಹಾಟ್ ಆಗಿ ಮನ್ಗಿದ್ಯಾ? ಹಾಟ್ ಅಂಡ್ ಸ್ವೀಟ್ ಆಗಿ. ಹಾ,
ನಿಮ್ಮಂಥವ್ರೆಲ್ಲ ನೋಡಿ ಉರ್ಕಲಿ.
ಉರ್ಕಳ ಅಂತ ಪಾರ್ಟ್ಸ್ ಏನಿದಾವಲ್ಲ ನಿನ್ ದೇಹದಲ್ಲಿ. ಅಲ್ಲ, ನಿನ್ ಏನ್ ಎಲ್ಲ ಏನಕ್ಕೆ ನಾನು ಹೆಂಗ್ಸು ಹೆಂಗ್ಸು ಅಂತ ಕರೀತಾರಲ್ಲ.
ಏಯ್ ಅವ ಮರ ನಿಮ್ಮ ಅಪ್ಪ ಮಾಡೋ ತಿನ್ಕೊ ಹೋದ.
ನಾನು ನಿಂಗೆ ಏನಾರ ಊಟಕ್ಕೆ ವಿಷ ಹಾಕ್ಬಿಡ್ತೇನೆ ಕೊಟ್ಬಿಟ್ರೆ ಏನ್ ಮಾಡಿಯಾ?
ನಿನಗೆ ತಿನ್ಸ್ಕೊಂಡು ನಿನಗೆ ತೋರಿಸ್ತೀನಿ.
ಇಲ್ಲ, ಮಿತ್ರದ್ರೋಹಿ ಮಿತ್ರದ್ರೋಹಿ.
ಕೈಯಾರೆ ಕಲಸಿದ್ದೇನು ತಿನ್ಬಾರ್ದು. ಅದೆಲ್ಲೆಲ್ಲಿ ಕೆರ್ಕಂಡೆ, ಅದೆಲ್ಲೆಲ್ಲಿ ತೊಳ್ಕಂಡೆ.
ಇಲ್ಲ ಇಲ್ಲ ಇಲ್ಲ, ನಮ್ಮ ಅಣ್ಣ ಬಂದಿ.
ಕಾಪಿ ಗೋಪಿ ನನ್ನ
ಅಯ್ಯಲ್ಲ ದಡಿ ನನ್ನ ಮಗನೇ,
ಏನಂದಿಲ್ಲ.
ದಡಿಯಾ.
ದಡಿಯ ಕಾಯಿ ದಡಿಯಕಲ್ಲ, ಬರೀ ದಡಿಯಲ್ಲ. ಗೈಸ್, ಇವಾಗ ನಮ್ಮಮ್ಮ ತಂದು ಕೊಟ್ಟಿದ್ ವಡೆ ಅರ್ಧ ತಿನ್ಬಿಟ್ಟು ಅರ್ಧನ ವಾಪಸ್ಸು ನಮ್ಮ ಮಟ್ಟಿಗೆ ತಗೋಯ್ತವನಿ. ಇವಾಗ ಊಟ ಮಾಡ್ಬೇಕು ಗೈಸ್. ನಮ್ಮಪ್ಪ ಫೋನ್ ಮೇಲೆ ಫೋನ್ ಬಿಡ್ತಾನೆ ಇದೆ, ಹೋಗಿ ಏನು ಅಂತ ಕೇಳ್ತೀನಿ. ಅಪ್ಪ, ಅದ್ ಯಾಕಪ್ಪ ಹಂಗ್ ಸೈಕ್ ಮಾಡಿ?
ನಾನು ಏನ್ ಸೈಕ್ ಮಾಡ್ತಾ ಇದಲ್ಲ?
ಅಪ್ಪ, ಎಲ್ಲ ನಿನ್ನ ದೇವತಾ ಮನುಷ್ಯ ಅಂತ ಕಮೆಂಟ್ ಆಗ್ತವ್ರ ಕಣಪ್ಪ.
ಹೌದು ಕಣಪ್ಪ, ನಾನೇನ್ ಕೆಟ್ಟವನ?
ನಿಜ ಕಣಪ್ಪ, ನಿನ್ ದೇವ್ರೆ ನನ್ ಪಾಲನ್ ದೇವ್ರು. ನಮ್ ಶಶಿಕಲಾ
ಇನ್ನೊಬ್ಬರ ಪಾಲ್ಗ ಕೆಟ್ಟವನ?
ಇಲ್ಲ ಕಣಪ್ಪ, ನಾನು ಎಲ್ರಿಗೂ ಎಲ್ರಿಗೂ ಒಳ್ಳೆಯವನು, ಒಳ್ಳೆಯವ್ರಿಗೂ ಒಳ್ಳೆಯವನು, ಕೆಟ್ಟವ್ರಿಗೂ ಒಳ್ಳೆಯವನು.
ಇಲ್ಲೇ ಮಾತಾಡೋದು ಕಲ್ತ್ಕೊಂಬದಾವೆ. ಎಲ್ರಿಗೂ ಒಳ್ಳೆಯವನಾಗ್ಬೇಕು, ಕೆಟ್ಟ ಕೆಟ್ಟವ್ರಿಗೂ ಒಳ್ಳೆಯದ್ರ ಅಂದ್ರೆ ಚಂದ.
ಕೆಟ್ಟವ್ರಿಗೂ ಒಳ್ಳೆಯವನಾಗ್ಬೇಕಪ್ಪ. ಅಪ್ಪ, ಕೆಟ್ಟವನು ಕೆಟ್ಟವನಾಗ್ಬಿಡ್ಬೇಕು ಕಣಪ್ಪ. ಕೆಟ್ಟವನಿಗೆ ಕೆಟ್ಟ ಮೃಗ ಆಗ್ಬೇಕು ಕಣಪ್ಪ.
ಕೆಟ್ಟವನು ಕೆಟ್ಟ ಮೃಗ ಆದ್ರ ಸಮಾಜ ಕ್ಷಮಿಸಲ್ಲ ಕಣಪ್ಪ. ಕಾನೂನು ಕಟ್ಲ ಎಲ್ಲ ಇದೆ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ.
ಅಪ್ಪ, ಕಾನೂನು ತಲೆ ಬಾಗ್ಬೇಕಾ ಇಲ್ಲ ನಮ್ಮ ಆತ್ಮಸಾಕ್ಷಿ ಅನ್ನೋದು ಇರುತ್ತಲ್ಲ,
ಆತ್ಮಸಾಕ್ಷಿ ತಲಕ್ ಹಾಕ್ಬೇಕು ಕಣಪ್ಪ.
ಕಾನೂನಿಗೆ ಬೇಡ ಅಪ್ಪ. ಏನ್ ಗೊತ್ತಪ್ಪ, ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ನಾನು ಹುಟ್ಟಿ ಒಂದ ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೈದು ವರ್ಷ ಆಯ್ತಾ ಬತ್ತು ಅನ್ಕೋ.
ಕಾನೂನು ಮಾಡ್ಬೇಕು. ಹ್ಮ್ ಹ್ಮ್
ನಾನ್ ಕಲ್ತಿರೋ ಜೀವನದಲ್ಲಿ ಏನು ಅಂದ್ರೆ, ನೀನ್ ತಪ್ಪು ಮಾಡು, ತಪ್ಪು ಮಾಡಿರೋ ಜನಗಳಿಗೆ ಗೊತ್ತಾದ್ರೆ ಮಾತ್ರ ಅದು ತಪ್ಪಂಗ್ ಕಾಣಿಸುತ್ತೆ, ಇಲ್ಲಾಂದ್ರೆ ತಪ್ಪೇ ಇಲ್ಲ ಕಣಪ್ಪ.
ಆತ್ಮಸಾಕ್ಷಿ ಇರ್ತಲ್ಲ, ಅದು ತಪ್ಪಲ್ಲ ಮುದವೆ. ಏ ನಡಿ, ನಾವ್ ಮಾಡೋ ತಪ್ಪು ಜನಗಳಿಗೆ ಗೊತ್ತಾದ್ರೆ ಮಾತ್ರ ತಪ್ಪ.
ಹ್ಞೂ ಕಣಪ್ಪ.
ಆತ್ಮಸಾಕ್ಷಿ ತಪ್ಪಾದ್ರೂ ತಪ್ಪಲ್ವಾ ಅದು? ಹ
ಅಂದ್ರೆ ಆ ಗಿಲ್ಟ್ ಅನ್ನೋದು ಅವನೊಬ್ಬಂಗ್ ಕಾಡ್ತಾ ಇರುತ್ತೆ ಅಷ್ಟೇ.
ಎಲ್ರಿಗೂ ಕಾಡುತ್ತ ಅದು. ಆತ್ಮಸಾಕ್ಷಿನೇ ಮೇನು.
ನಾವು ಆತ್ಮಸಾಕ್ಷಿಗೆ ಮೋಸ ಮಾಡಬಾರ್ದಾ?
ಆತ್ಮಸಾಕ್ಷಿಗೆ ಮೋಸ ಮಾಡ್ಕಂದ್ರ ಅವನ್ಗೆ ಅವನೇ ಮೋಸ ಮಾಡ್ಕಂದಂಗ.
ಅಪ್ಪ ಊಟ ಮಾಡ್ದ?
ನೋಡಿ ಏನ್ ಹೇಳು, ಊಟ ಮಾಡ್ ಮಾಡ್ದೆ ಕುಂತಿರೋದು ನೀನ್ ಮಾಡು.
ಅಪ್ಪ ಅಲ್ಲ, ಮಗನ್ ಬಿಟ್ಬಿಟ್ಟು ಊಟ ತಿನ್ನಕ ಅದ್ ಹೆಂಗಪ್ಪ ಮನ್ಸ್ ಬತ್ತು ನಿಂಗೆ?
ನೀ ದಿನ ಏನ್ ನನ್ ಜೊತೆಲಿ ಬರ್ತಾ ಇದೆ ಊಟ ಮಾಡಕ? ಹ ವೆಯ್ಟ್ ಮಾಡಕ್ ಆಗಲ್ಲ ಕಣಪ್ಪ ನನ್ಗ.
ಅಲ್ಲ ವೆಯ್ಟ್ ಮಾಡಪ್ಪ ಒಂದ್ ನಿಮಿಷ. ಅಪ್ಪ ಮಗಂಗಿಂತ ಊಟ ಇಂಪಾರ್ಟೆಂಟ್ ಅಪ್ಪ ನಿಂಗೆ.
ಇಲ್ಲ ಇಲ್ಲ ಕಣಪ್ಪ, ನಿನ್ ದಿನ ಹನ್ನೊಂದ್ ಗಂಟೆ ಹತ್ತು ಗಂಟೆಗೆ ಬರ್ತಿದ್ದೆ, ನಾನು ವೆಯ್ಟ್ ಮಾಡ್ಕೊ ಕುಂತ್ಕೊಳ್ಳೋಣ. ನೋಡಿ ದೊರಭಗವಾನ್ ನೋಡ್ತಾವ್ರು ನೋಡು, ದೊರಭಗವಾನ್
ಸರಿ ಬಿಡಪ್ಪ ಆಯ್ತು. ಗೈಸ್, ನಮ್ಮಪ್ಪ ನಂಗೋಸ್ಕರ ಊಟಕ್ಕೆ ಕಾಯಲ್ಲ, ನಮ್ಮ ಅಮ್ಮನೂ ಕಾಯಲ್ಲ ಗೈಸ್. ಯಾರು?
ದೊರೆ ಭಗವಾನ್ ಮಾತಾಡ್ತಾವ್ರ ರಾಜ್ಕುಮಾರ್ ಅವ್ರ ಬಗ್ಗೆ ನೋಡು ಕೇಳು.
ರಾಜ್ಕುಮಾರ್ ಅವರು ಅಂದ್ರೆ ಮೈ ರೋಮ ಎಲ್ಲ ಜುಮ್ ಅನ್ಬಿಡುತ್ತೆ ಅಲ್ವಾ ನಿಂಗ?
ಮೈರೋಮ ಅಲ್ಲ, ಆದರ್ಶ ಪುರುಷ ಇಡೀ ಇಂಡಿಯಾದಲ್ಲಿ ಯಾರಾದ್ರೂ ಇದ್ರೆ ಅದೇ ಅಣ್ಣವರು ರಾಜ್ಕುಮಾರ್ ಅವರು ಆದರ್ಶ ಪುರುಷ.
ಹಾ ಹಾ ಅಪ್ಪ ನಿನ್ ಪ್ರಕಾರ ಇಡೀ ವರ್ಲ್ಡ್ ಅಲ್ಲಿ, ಅಂದ್ರೆ ನಮ್ ದೇಶ ಬರೀ ಭಾರತ ಅಲ್ಲ, ಪೂರ್ತಿ ವರ್ಲ್ಡ್ ಅಲ್ಲಿ ನಮ್ಮ ಭೂಗೋಳ ಪೂರ್ತಿ ಯಾರು number one actor?
ಹ್ಮ್ ಹ್ಮ್ Doctor Rajkumar ಅವರು.
Guys expect ಮಾಡಿದ ಆನ್ಸರ್ ಇದು. ನಮ್ಮಪ್ಪ ಯಾವಾಗ್ಲೂ ಹೇಳ್ತಿ, ಈ ಪ್ರಪಂಚದಲ್ಲಿ ಯಾರು ಅಂತ ಆಕ್ಟರ್ ಹುಟ್ಟಿಲ್ಲ ಕಣ್ಮಗ್ನೆ, ಅಂತ ಆಕ್ಟ್ರು ಅಂತ ವ್ಯಕ್ತಿ ಅವರು ಅಂತ. ನಮ್ಮಮ್ಮನ್ ಕೇಳವಿರಿ. ಅಮ್ಮ ನಿಂಗೆ ಯಾರು ಇಷ್ಟ, ಯಾವ ಇಷ್ಟ? ನಮ್ಮ ಅಮ್ಮನು ಡಾಕ್ಟರ್ ರಾಜ್ಕುಮಾರ್ ಏನ್ ಬಿಡುತ್ತೆ. ನಿಂಗೆ ಯಾರು ಇಷ್ಟ? ನಿಜ ಹೇಳ್ಬೇಕು.
ರವಿಚಂದ್ರನು.
ಆ ಗೈಸ್, ನಮ್ಮ ಅಮ್ಮಂಗೆ ಕ್ರೇಜಿ ಸ್ಟಾರ್ ರವಿ.
ಶ್ರುತಿ ರವಿಚಂದ್ರನು.
ಯಾರು? ಶ್ರುತಿ ಮತ್ತೆ ರವಿಚಂದ್ರನ್ ಅವರ? ಶ್ರುತಿ ಅವರು ಮತ್ತೆ ರವಿಚಂದ್ರನ್ ಅವ್ರು ಇಷ್ಟ ಅಂತ.
ರಚಿತಾ ರಾಮು.
ರಚಿತಾ ರಾಮ್. ಒಂದಲ್ಲ ಒಂದ್ ದಿವಸ ನಮ್ಮ ಅಮ್ಮಂಗೆ ಹೀರೋಗಳನ್ನ ಮೀಟ್ ಮಾಡಿಸ್ಬೇಕು ಗೈಸ್. ಏನ?
ಒಂದಿನ ಇಲ್ಲ ಒಂದಿನ ರವಿಚಂದ್ರನ್ ಕರ್ಕೊಂಡ್ ಮೀಟ್ ಮಾಡಿಸ್ಬೇಕು.
ಓಕೆ ಶಶಿಕಲಾ ಅವರೇ. ಗೈಸ್, ನಮ್ಮ ಹೊಟ್ಲಿ ಇವತ್ತು ಮೇವು, ಬೆಳಗಿನ ಜಾವದ್ ಬಾತ್ ಅದೇ, ಹೊಸಿ ಅನ್ನ ಅದೇ, ನಮ್ಮಮ್ಮ ಮಾಡಿದ ವಡೆ ಅದೇ. ಮತ್ತೆ ಗೈಸ್, ಕಾರ್ ತಗೊಳ್ಳೋದು ನಾನು ಹನ್ನೊಂದನೇ ತಾರೀಕು. ಅಪ್ಪ ಕಾರ್ ಯಾವತ್ತು ತಗೊಳವ?
ಹನ್ನೊಂದನೇ ತಾರೀಕು ತಗೊಳ್ಳೋದು ಕಣಪ್ಪ.
ಹನ್ನೊಂದನೇ ತಾರೀಕು ತಗೊಳವ?
ಹೌದು,
ಅಪ್ಪ ಹನ್ನೊಂದನೇ ತಾರೀಕು ಎಲ್ಲಾ ಜನಗಳನ್ನ ಕರ್ಸ್ಬಿಟ್ಟು ಅವ್ರ ಸಮೂಹದಲ್ಲಿ ತಗೊಳವ ಅಂತ.
ಆ ಥರ ಏನ್ ಬೇಡ ಬಿಡು, ಎಲ್ಲಾ ಜನಗಳಿಗೆಲ್ಲ ಸಾರಿ ನಾವು ತಗೋಬೇಕಾ? ಆ ಥರ ಏನ್ ಬೇಕಾಗಿಲ್ಲ ಕಣಪ್ಪ.
ಹಂಗಲ್ಲ ಕಣಪ್ಪ, ಎಲ್ಲ ಜನಗಳಿಗೂ ಸಾರಿ ಅಂತಲ್ಲ, ಅದು ಒಂದು
ಇಲ್ಲ ಇಲ್ಲ, ಎಲ್ಲ ಎಲ್ಲಾ ಜನಗಳು ನಾವು ತಗತೀವಿ ತಗತೀವಿ ಅಂತ ಸಾರ್ಬಿಟ್ಟು ತಗೋಬೇಕಾ? ಹನ್ನೊಂದನೇ ತಾರೀಕು ತಗೋಣ ಬಿಡು, ಸುಮ್ ನಡಿ ಸುಮ್ಮ.
ಅಲ್ಲ, ಒಂದ್ ಮೀಟಪ್ ಅಂತ ಇರುತ್ತೆ ಕಣಪ್ಪ. ಮೀಟಪ್ ಅಂದ್ರೆ ಏನ್ ಹೇಳು? ನಮ್ ಇಷ್ಟಪಟ್ಟು ಜನಗಳು ಇಲ್ಲಿ ವಿಡಿಯೋ ನೋಡ್ತಾವ್ರಲ್ಲ, ಅವರೆಲ್ಲನ್ನ ನಾವು ನೋಡ್ಬೋದು. ಆ ಅವತ್ತಿನ ದಿವಸ ಇಲ್ಲಿಗೆ ಬನ್ನಿ ಅಂದ್ರೆ ಬರ್ತಾರೆ ಅವರು.
ಇನ್ವೈಟ್ ಮಾಡ್ಬೇಕಾ?
ಹ್ಮ್, ಇನ್ವೈಟ್ ಮಾಡೋದು. ಆ ವಿಡಿಯೋದಲ್ಲಿ ಇನ್ವೈಟ್ ಮಾಡವಾ?
ಆಯ್ತು ಮಾಡಪ್ಪ, ನಿನ್ ವೈಯಕ್ತಿಕ ವಿಚಾರ ಮಾಡು.
ನನ್ ವೈಯಕ್ತಿಕ ಅಲ್ಲ ಕಣಪ್ಪ, ನಿನ್ ನೋಡಕ್ಕೆ ಅಂತ ಒಂದ್ ಅಷ್ಟು ಜನ ಅಭಿಮಾನಿಗಳು ತುಂಬ್ಕೋತಾರೆ ಅನ್ಕೋ.
ನಾನ್ ಇಲ್ಲ ಇಲ್ಲ, ನಿನ್ ನೋಡಕ್ಕೆ ಬರೋದು ಕಂಬಿಡು. ಈ ಡೊಂಗಿ ಮಾತೆಲ್ಲ ಆಡ್ಬೇಡ. ಈ ನಾಟಕ ಎಲ್ಲ ನಮ್ಗೆ ಬರಲ್ಲ.
ಗೈಸ್, ನಾನು ಅಲ್ಲಿ ಪಕ್ಕ ನನ್ಗೆ ನಂಬಿಕೆ ಅದೇ, ಅಲ್ಲಿ ಬಂದವರೆಲ್ಲ ಒಂದು ನಮ್ಮ ಅಮ್ಮನ್ ನೋಡಕ್ಕೆ ಅಂತ ಬಂದಿರ್ತಾರೆ, ಇಲ್ಲ ನಮ್ಮ ಅಪ್ಪನ್ನ, ಇಲ್ಲ ಅಪ್ಪ ಜೋಣನ್ನ, ಇಲ್ಲ ವಿಜಿನ, ಹಿಂಗೆ ನಮ್ ದೊಡ್ಡಪ್ಪನ, ನಮ್ ಜ್ಞಾನವಿನ, ಹಿಂಗೆ ಎಲ್ರಿಗೂ ಸಪ್ರೇಟ್ ಫ್ಯಾನ್ ಬೇಸ್ಗಳು ಇರ್ತಾವಲ್ಲ.
ನೋಡ್ತೀಯ ಅಲ್ಲಿ?
ಎಲ್ಲಿಯ?
ಅದೇ ನೀನು ಅಣ್ಣ ಗಾಡಿ ಹಿಡಿತಾ ಇದಾರೆ ಅಂತ ಯಾರನ್ನ ಕೇಳ್ದಿಲ್ಲ?
ಹಾ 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 ಹಾ.
ಅಲ್ಲಿ ಒಂದ್ ನಾಲ್ಕೈದು ಹಿಂದ್ಗಡೆ ಸಾಕ ನಿನ್ ಕೈಯ ಬೀಸ್ತಿದ್ದೋ.
ಹಾ.
ಏನ್ ಮಾಡೋದೇ?
ಸಾರಿ, ನಾನು ಇದು ಕಿವಿಗೆ ಇಯರ್ಬಡ್ಸ್ ಹಾಕೊಂಡು ಸಾಂಗ್ ಹಾಕೊಂಡು ಯಾವಾಗ್ಲೂ ಗಾಡಿ ಓಡಿಸೋದು. ಸೊ ಅದಕ್ಕೆ ಕೇಳಿಸಿಲ್ಲ, ದಯವಿಟ್ಟು ಕ್ಷಮಿಸ್ಬಿಡಿ. ನಮ್ಮ ಅಮ್ಮನ್ ಕೇಳಿಸದೆ. ನೀನ್ ಕೈ ಎತ್ತೀಯಾ?
ನೋಡ್ದಿ ಹಿಂದಿಕ್ ತಿರಿ, ಯಾಕಂದ್ರೆ ಹಿಂಗಂತ ಕೈ ಇದ್ ಮಾಡ್ತಿದ್ದು.
ಗೈಸ್, ಅಂದ್ರೆ ಹನ್ನೊಂದನೇ ತಾರೀಕು ಒಂದ್ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಹನ್ನೊಂದನೇ ತಾರೀಕೆ ಅಂತ ಮೀಟಪ್ ಮಾಡೋದು. ಮೀಟಪ್ಗೆ ಅಂದ್ರೆ ನಿಮ್ಮನ್ನ ನೋಡೋ ಭಾಗ್ಯ ನಮಗೆ ಹನ್ನೊಂದನೇ ತಾರೀಕು ಕೊಡಿ. ಹ್ಮ್ ಹನ್ನೊಂದನೇ ತಾರೀಕು ಎಷ್ಟು ಜನಕ್ಕೆ ಓಕೆ, ಎಷ್ಟು ಜನ ಹ್ಞೂ ಮೀಟಪ್ ಮಾಡಿ ಅಂತೀರಾ, ಅವರೆಲ್ಲರೂ ವೋಟ್ ಫಾರ್ ಮೀಟಪ್ ಅಂತ ಕಮೆಂಟ್ ಮಾಡಿ. ನೋಡವ ಏನೈತೆ ಅಂತ, ಎಷ್ಟು ಜನ ಹ್ಮ್ ಮೀಟಪ್ಗೆ ಸೇರ್ತಾರ ಅಂತ ಹನ್ನೊಂದನೇ ತಾರೀಕು ಗೊತ್ತೈತೆ. ಬಟ್ ನೋಡವ ಎಷ್ಟು ಜನಕ್ಕೆ ಇಷ್ಟ ಈ ಸತಿ ಮೀಟಪ್ ಮಾಡೋದು ಹನ್ನೊಂದನೇ ತಾರೀಕಲ್ಲಿ ಅಂತ. ಫಸ್ಟ್ ಮೀಟಪ್ ಗೈಸ್ ಇದು. ಡ್ಯಾಡಿ.
ಎಲ್ಲ ಮುದವೇ ಸರಿಯಾಗಿ ಮಾತಾಡು ಸುಮ್ಗ.
ಅಪ್ಪಯ್ಯ.
ಅಪಾಯ ಅಪಾಯ.
ಏನಮ್ಮ?
ದೇವ್ರ ಮನೆ ಬಾಗ್ಲು.
ದೇವ್ರ ಮನೆ ಬಾಗಿಲು ಹಚ್ಬೇಕಂತೆ ಗೈಸ್. ನಮ್ಮ ಮನೆದೇವರು ರಂಗನಾಥ್ ಸ್ವಾಮಿ, ಲಕ್ಷ್ಮೀ ದೇವಿ ರಂಗನಾಥ್ ಸ್ವಾಮಿ. ಅಪ್ಪ.
ಏನಪ್ಪ?
ಗುಡ್ ನೈಟ್ ಕಣಪ್ಪ.
ಆಯ್ತು, ಗುಡ್ ನೈಟ್, ನಡಿಯಪ್ಪ.
ಬಾಯ್ ಬಾಯ್, ಟಾಟಾ.
ಆಯ್ತು, ಟಾಟಾ ಟಾಟಾ, ನಡಿಯಪ್ಪ ಮನೆಗೆ ಹೋಗು.
ಗೈಸ್, ನಮ್ಮ ಅಪ್ಪ ಇವತ್ತು ಖುಷಿಯಾಗವ್ರೆ.
ಯಾಕೆ ಹೇಳು?
ಏನಕ್ಕೆ? ಏನ ಏನೇನ ಏನಕ್ಕೆ ಹೇಳು?
ಏನು ಇಲ್ಲ.
ಏನಕ್ಕೆ ಹೇಳ?
ಆ ನನ್ ಮಗ ಕಾರ್ ತಕತವನೆ ಅಂತ.
ಹೇಳಮ್ಮ ಏನಕ್ಕೆ ಅಂತ.
ಅದಕ್ಕೆ ಏನು ಇಲ್ಲ ಅಂದ್ರು ಶಾಸ್ತ್ರದಲ್ಲಿ ಎಲ್ಲ ಚೆನ್ನಾಗದೆ ಅಂದ್ರು ಅಂದೆ ಅದಕ್ಕೆ.
ಹತ್ತು ರೂಪಾಯಿ ಅಣ್ಣ, ನಮಸ್ಕಾರ.
ನಮಸ್ತೆ.
ಊಟ ಮಾಡಿದ್ರಾ?
ಹಾಂ, ಇವಾಗ ಮಾಡ್ದೆ.
ಅಕ್- ಏನ್ ತಿಂದ್ರಿ?
ಹಾ, ಏನೋ ಒಂದು ದೇವ್ರು ಕೊಟ್ಟದು, ಅದು ಇದು ಅಂತ ಏನಿಲ್ಲ ನಮ್ದು.
ಎಷ್ಟು ಡೈರಿ ಮಿಲ್ಕು?
ಹತ್ತತ್ತು ರೂಪಾಯಿಂದು ಐದು ಡೈರಿ ಮಿಲ್ಕ್.
ಯಾರಿಗೋ ಇಷ್ಟೊತ್ತಲ್ಲಿ?
ನನ್ನ ಡೌಗೆ,
ನಿನ್ ಡೌಗೆ?
ಓ,
ನನ್ನ ಹೆಂಡತಿಗೆ.
ಮದುವೆ ಆದ್ಮೇಲೆ ತಾನೇ ಹೆಂಡ್ತಿ, ಈಗಲೇ ಯಾವ ಹೆಂಡ್ತಿ ಬಂದಳ ನಿನ್ಗೆ?
ನಿಜ, ಆಲ್ರೆಡಿ ಮದುವೆ ಆಗದ ಕಣಕ ನಂಗೆ.
ಆಯ್ತು ತಗೋ, ಆಗ್ಲಿ. ಇನ್ನೊಬ್ಳು ಕಟ್ಕೊಂಡ್ರೆ
ಇಲ್ಲಿಯಪ್ಪ.
ಏನ?
ನೀನ್ ಇಷ್ಟಪಟ್ಟಂಗೆ ಈಗ ಡವ್ವು, ನಿಮ್ಮ ಅಪ್ಪ ಅಮ್ಮ ಇಷ್ಟಪಟ್ಟಂಗೆ ಇನ್ನೊಂದಾ? ಎರಡು
ಇಲ್ಲ, ಇವಾಗ ಆಲ್ರೆಡಿ ಮದುವೆ ಆಗ್ಬಿಟ್ಟದೆ.
ಒಡ್ಸ್ಕತಿ ನಿಮ್ಮ ಅಮ್ಮ ಅಪ್ಪನ ಕೈಲಿ ಹೋಗು, ಒಡ್ಸ್ಕೊ.
ಎಲ್ಲ ಸುಳ್ಳು ಮಾತು.
ಏ ಇಲ್ಲ ಅಣ್ಣ, ನಾನ್ ನಿಜಾನೇ ಹೇಳೋದು.
ಇಲ್ಲ ಇಲ್ಲ ಬಿಡಿ, ಸುಳ್ಳು ಕಣ.
ಗೈಸ್, ಈ ಡೈರಿ ಮಿಲ್ಕ್ ನನ್ನ ಹೆಂಡತಿಗೆ ತಗೋ ಕೊಡ್ತೀನಿ.
ಏ.
ಗೈಸ್, ನನ್ನ ಮಿಸ್ಸಸ್ಗೆ ಚಾಕ್ಲೇಟ್.
ಇನ್ನೇನಪ್ಪ ಸಮಾಚಾರ? ಅಕ್ಕ ಇಲ್ಲ, ಇನ್ನೊಂದ್ ಕೊಟ್ಬಿಡು ಮುಚ್ಕೊಂಡು.
ನಾಳೆ ಐದ್ ತಗೋ ಅಂತ ಹೇಳಿದ್ದು, ಐದ್ ತಗೋ ಅಂತ ಹೇಳಿದ್ದು.
ನೀನ್ ಒಬ್ಬಂಗೆ ಇದ ತಿನ್ಬಿಟ್ಟು ದಪ್ಪ ಆಗ್ಬಿಟ್ಟೆ ನೋಡು.
ಹ್ಞೂ.
ಗೈಸ್, ಇನ್ ಮಿಕ್ಕಿ ಡೈರಿ ಮಿಲ್ಕು ನಮ್ ಚಿನ್ನು ಮರಿ ಜಿನ್ನಳ್ಳಿ ಅವ್ರು ಕೊಡ್ತೀನಿ.
ಇನ್ನೊಂದ್ ಕೊಟ್ಬಿಡು ಮುಚ್ಕೊಂಡು ಚಾಕ್ಲೇಟ.
ಯಾಕಂದ್ರೆ ಜಿನ್ನಳ್ಳಿ ಮುನ್ಸ್ಕೊಬಿಟ್ಟವನೆ. ಏನಕ್ಕೆ ಮುನ್ಸ್ಕೊಂಡವನೆ ಅಂದ್ರೆ ಜಿನ್ನಳ್ಳಿ ಅಡ್ಡ ಹೆಸರು ಕರೆದ್ಬಿಟ್ಟು ಕರೆದ್ಬಿಟ್ಟು ರೇಗಿಸ್ತಿದ್ವಲ್ಲ, ಅದಕ್ಕೆ ಹಟ್ಟಿಗೂ ಬರಲ್ಲ ಎಲ್ಲೂ ಬರಲ್ಲ ಅಂತಿದ್ದ. ಗ್ವಾಗರ್ದಿ ಗೊಟ್ಕರ್ದಿ ಇವತ್ತು ಕರ್ಸ್ತಾವಿ. ಲೋ ವಿಜಯ್, ಲೋ ನಮ್ ಬಾಸ್ ಬಂದ್ರುಗಳ.
ಬಾಸ್ ಬಾಸ್ ಜಿನಳಿ ಬಾಸ್.
ಮುಚ್ಕ ಮರಿ
ಪಾಸ್ ಒಂದು ಡೇಟ್ ಮಾಡಕಪ್ಪ ಇಲ್ಲಿ ನಂಗೆ ಇಲ್ಲಿ.
ಲೋ ಗೈಸ್, ವಿನಯ್ ನನ್ನ ಮೇಲೆ ಕೋಪ ಎಲ್ಲ ಬಿಟ್ಟು ನನ್ನ ಗೆಳೆಯ, ನನ್ನ ಜೀವದ ಗೆಳೆಯ ಬತ್ತವನೆ. ಬಾರಲ್ಲ ಒಸಿ ಲಾ, ಇವತ್ತು ಒಂದ್ ದಿವಸ ಪೂಸಿ ಹೊಡಿತೀನಿ ಕಣ್ಮ ನಿನ್ಗೆ ನನ್ನ ಮಗನೇ. ತಿರ್ಗಾ ನಾಳೆ ಜಿನ್ನ ಜಿನ್ನಳಿ ಅಂತಾನೆ ಕರೆಯೋದ್ ಕಣ ಅಂತ ಬಾ ನಿನ್ನ.
ಬಿಸ್ಕೆಟು, ಡೈರಿ ಮಿಲ್ಕು,
ಡೈರಿ ಇಲ್ಲ, ಡೈರಿ ಮಿಲ್ಕ್ ಇಲ್ಲ.
ಇದೇನಿದೊಂಚೂರು ತೋರ್ಸಿ ಇಲ್ಲಿ. ಅಬಾಬಾಬಾಬಾಬಾಬಾಬಾ.
ಅಯ್ಯ ತಗಪ್ಪ ಅಲ್ಲ.
ಇದೇ ಖುಷಿಗಾದ್ರೂ ಬಿಸ್ಕೆಟ್ ಡೈರಿ ಮಿಲ್ಕ್ ಕೂಡ ಆಯ್ತು.
ಲ
ಏ ಡೇಟ್ ಆಗಪ್ಪ.
ಏಯ್ ಮುದಾವೆ ಮನಿಕ ಸಾಯ ಮುದಾವೆ.
ಲ ವಿಡಿಯೋನೇ ಡಿಲೀಟ್ ಮಾಡು ಅಂತ ವಿಜಯ್. ಏಯ್ ನನ್ ಮಿಸಸ್ಗಳಲ್ಲೇ ಕಿತ್ತೋದ್ ಮುದಾವೆ.
ನಿಮ್ದೇ ಮನಿ ಕಳಕ್ಕೆ ಬಿಡಲ್ಲ.
ಲೋ ನೀ ಸುಂದರವಾಗಿ ಹುಟ್ಟಿರೋದೇ ತಪ್ಲಾ.
ಡೈರಿ ಮಿಲ್ಕ್ ಎಲ್ಲ ಓಪನ್ ಮಾಡ್ಕೊಡ್ತೀರಲ್ಲ.
ನೀನೇ ತಿನ್ಕಲ್ಲಿ.
ಅಲ್ಲ ಅವನೇ ತಿನ್ಕತಾನ ಕಣ. I I Vijay ಹಂಗೆಲ್ಲ ಮಾಡ್ದಲ್ಲ, ನನ್ ಮಿಸ್ಸಸ್ ಅಂತ ಬುದ್ಧಿನೇ ಕಲ್ತಿಲ್ಲ ಬಿಡು.
ಇವತ್ತು ಚಿನ್ನಳಿ ಆ ಥರ ದುಃಖ ಅವನ.
ನಂಗ ಬಿಸ್ಕೆಟ್ ಒಬ್ಬನೇ ತಿಂತಿದ್ದೆ ಇಲ್ಲ ಅಲ್ಲಿ.
ಏಯ್ ಅವನ ಕಣೋ,
ಇಲ್ಲ.
ಕೊಟ್ಬಿಟ್ಟು ಆಮೇಲೆ ಬಿಸ್ಕೆಟ್ ಕೊಟ್ಟ ನೀವು ವಿಡಿಯೋ ಡಿಲೀಟ್ ಮಾಡೋ ಅಂದ್ರೆ.
ಅವನು ಕೊಟ್ಟಿಗಳು ಅಲ್ಲಿ.
ಏಯ್ ಕೊಟ್ಬಿಡ.
ನಾವು ರೇಗಿಸ್ತಿರೋದಕ್ಕೆ ನಮ್ ವಿನಯ್ಗೆ ಅವ್ರ ಡ್ಯಾಡಿಗೆ ಹೇಳ್ಬಿಟ್ಟು ಬಂದಿದ್ದೇನಂತೆ, ವಿಜಿಗೂ ಹೊಡ್ಸೋನಂತೆ ಅವ್ರ ಡ್ಯಾಡಿಗೆ ಹೇಳ್ಬಿಟ್ಟು.
ಏಳ್ ತಿನ್ನಕ್ ಅದಕ್ಕೆ ಕಾಯ್ತಾ ಇವಿ, ನಾ ಬೇಡ, ಅವ್ರ ಡ್ಯಾಡಿ ಹೊಡಿತಾನ ಅಂದ್ಬಿಟ್ಟು.
ನಿಮ್ ಡ್ಯಾಡಿಗೆ ರೆಸ್ಪೆಕ್ಟ್ ಕೊಡ್ತಿಲ್ವಲ್ಲ?
ಡ್ಯಾಡಿ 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 ಜೀವನಿ ಕಣ.
ಅಲ್ಲ ನಿಮ್ ಡ್ಯಾಡಿ ಕಿಡಿಕ ಉಜ್ಬಿಡುತ್ತಲ್ವ ವಿಜಿನ?
ಅಯ್ಯೋ,
ಕೆಡಿಕಳ ಕಾಯ್ತಾವನ ಆಗ್ಲೇ.
ಮಚ್ಚಾಕೋರ್ಗೆ ಎದುರಿಲ್ಲ, ಸ್ಕೆಚ್ ಹಾಕೋರ್ಗೆ ಎದುರುತ್ತೀನ ಜಿನಳೆ.
ಇಲ್ಲ ನಮ್ಮ ಅಣ್ಣನ ಒಳ್ಳೆ ನಗಾಡ್ತಾ ಇರೋದು ಸೈಡಲ್ಲಿ.
ಸೈಡಲ್ಲಿ ಉಪ್ಪಿನಕಾಯಿ ತರ ಅವನು.
ಮುಗುಳು ನೆಗೆಲ್ ಚೆಲ್ತಾವನಲ್ಲ ಇವತ್ತು. ಲೋ ಕುಂಡು ಜಾಗದಲ್ಲಿ ಅವನ ಮನಗವನ ಕಣೆ ಪೋತು ಮಹೇಂದ್ರ ಲೋಗ.
ಮಹೇಂದ್ರ ಲೋಗ ಬಂದಿಲ್ಲ ಗೈಸ್ ಇವತ್ತು.
ಒಬ್ಬ ಒಂದ್
ಇಲ್ಲ ಬಂದನ ಮಹೇಂದ್ರ ಲೋಗ ಶಶಾಂಕು?
ಬರಲ್ಲ.
ಗೈಸ್ ನಮ್ಮ ಜಿನ್ನಳ್ಳಿ ಅವ್ರಿಗೆ ಒಂದು ಯೂಟ್ಯೂಬ್ ಚಾನಲ್ ಅನ್ನ ಓಪನ್ ಮಾಡ್ಕೊಡ್ತಾವನಿ.
ಒಬ್ಬ ಒಂದ್ ಕಮೆಂಟ್ ಎಲ್ಲ ಇದಾಗ್ತಾ ಏನ ಮಹೇಂದ್ರ ವಿಜಯನ ನಮ್ ವಿಜಯ್ ತಂಟೆಗ್ ವಿಜಯ್ ಬಸ್ ತಂಟೆಗ್ ಬಂದ್ರೆ ಮಹೇಂದ್ರ ನಾವು
ವಿಜಿ ಬಾಸ್.
ವಿಜಯ್ ಬಸ್ ತಂಟೆಗ್ ಬಂದ್ರೆ ಮಹೇಂದ್ರ ನಾವು ಅಂತ ಯೂಟ್ಯೂಬ್ ಚಾನಲ್ ಕಮೆಂಟ್ ಎಲ್ಲ ಹಾಕೋಣ ತೆಗ್ದ್ಬಿಟ್ಟು.
ಮತ್ತೆ ಗೈಸ್ ಇವತ್ತಿನ ಕತೆ ಇಷ್ಟ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬಾ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನೀವು ಹಾಕೋ ಪ್ರತಿಯೊಂದು ಕಮೆಂಟು ಸಿಕ್ಕಾಪಟ್ಟೆ ಸ್ಫೂರ್ತಿ ನೀಡ್ತಾ ಇದೆ. ನಾಳೆ ಸಿಕ್ಕಾಪಟ್ಟೆ ಒಳ್ಳೆ ಕಂಟೆಂಟ್ ಬರ್ತದೆ, ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಟಾಟಾ ಬೈ ಬೈ. ನಾಳೆ ತಪ್ಪಿದ್ರೆ ನಾಳಿದ್ದಲ್ಲಿ ಒಳ್ಳೆ ಕಂಟೆಂಟ್ ಬರ್ತದೆ, ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. Tata bye bye, love you ಜಾಸ್ತಿ.
영원하지 않다는 말은 믿지 않을래.